ತಂದೆ ಬೀರಪ್ಪನ ಪಾದಗಳಿಡದರ ಬೇಡಿದ ವರಗಳ ನೀಡುವೆನು.
ಎಪ್ಪತ್ತಾರು ವರ್ಷ.
ಹೌದು, Dollu ಹಾಕ್ಕೊಂಬಿಟ್ರೆ ಅರ್ಯಾದ ಹುಡುಗ ಆದಂಗೆ ಆಗ್ಬಿಡ್ತಾರೆ. ನಮ್ಮಪ್ಪ Dollu ಬಡಿಯೋದ್ ನೋಡಿ ನಮ್ಮಮ್ಮ ಮೆಚ್ಕೊಂಡು ಅಂಡಮಾನಿ ಕೂಡ ಹೋಗಿ ಬಂದಾರ ಸರ್ ಇವರು. ನಮ್ಗಿನ ಇವಾಗ ಬೇಡಿಕೆ ಇವ್ರದ್ದು ಜಾಸ್ತಿ ಇದೆ ಸರ್. ನಾಲ್ಕರಿಂದ ಐದು ಸಾವಿರ ಕಾರ್ಯಕ್ರಮಗಳಾಗಿದ್ದವು. ಇಂಗ್ಲೆಂಡ್ ದೇಶದವರು ನಾವು ಕಾರ್ಯಕ್ರಮಕ್ಕೆ ಹೋಗಿ ಸರ್, ಬಹಳ ಇಷ್ಟ ಆಗ್ಬಿಟ್ಟ ಸರ್ ಇವನು. ನೆಕ್ಸ್ಟ್ ಡೇ ಇವ್ನ ನಮಗೆ ಕೊಟ್ಬಿಡ್ರಿ ಅಂತ ನಾವು ಕರ್ಕೊಂಡು ಹೋಗ್ತೀವಿ. ಮೂರಿಂದ ನಾಲ್ಕು ವರ್ಷ ಅವರೇ ಓದಿಸಿದ್ರು ಸರ್ ಇವನ್ನ.
ಹದಿನೆಂಟು ವರ್ಷದಾಗ ಮಾಡಿದ್ರು ನನಗೆ ಲಗ್ನ. ಏ ಏನನ ಮಾಡೋ, ನಿನ್ನನ ಬುಟ್ಟೆನಿ ಡೋಳ್ ಕಲೆ ಬಿಡೋದಲ್ಲ ನಾನು. ನೀನು ಅಮೆರಿಕ ಹೋಗಿ ನಂಬುದು ಏನ್ ಬೇಕಾಯ್ತು ನಿನ್ ಗೊತ್ತೇನಪ್ಪ? ಇದು ಶ್ರೀಶೈಲ್ ಸ್ವಾಮಿ ಕೊಟ್ಟಿದ್ದು, ಗೋಲ್ಡ್ ಮೆಡಲ್ ಕೊಟ್ಟರು, ರಾಜ್ಯೋತ್ಸವ ಪ್ರಶಸ್ತಿ. ಓ ನಮ್ಮಯ್ಯ ದೇವರು ಬಂದವ ಬನ್ನಿರೋ, ಓ ನಮ್ಮಯ್ಯ ದೇವರು ಬಂದವ ಬನ್ನಿರೋ. ಕರಿಯ ಕಂಬಳಿ ಗದ್ದಿಗೆ ಮಾಡಿ, ಕರಿಯ ಕಂಬಳಿ ಗದ್ದಿಗೆ ಮಾಡಿ, ಬೀರ ಡೊಳ್ಳ ತಂದಿಳಿದಿದವ. ಬೀರ ಡೊಳ್ಳಿನ ಶಬ್ದವ ಕೇಳಿ ಬಂದರಪ್ಪ ಶಿವಶರಣರ, ಬಂದರಪ್ಪ ಶಿವಶರಣರ. ತಾಯಿಗೆ ನೆನೆದೇವು ತಂದೆಗೆ ನೆನೆದೇವು ತಂದೆ ಬೀರಪ್ಪನ ಪಾದವೋ. ತಾಯಿಗೆ ನೆನೆದೇವು ತಂದೆಗೆ ನೆನೆದೇವು ತಂದೆ ಬೀರಪ್ಪನ ಪಾದವೋ. ತಂದೆ ಬೀರಪ್ಪನ ಪಾದಗಳಿಡದರ ಬೇಡಿದ ವರಗಳ ನೀಡುವೆನು. ಶರಣೆನೆವೋ ನಾವು ಶರಣೆನೆವೋ.
ಎಷ್ಟು ಯಜಮಾನ್ರಿಗೆ ಏಜು?
ಸರ್ ಇವಾಗ ಎಪ್ಪತ್ತಾರು ನಡೀತಾ ಇದ್ದಾವೆ ಸರ್.
ಎಪ್ಪತ್ತಾರು.
ಹೌದು
ಎಪ್ಪತ್ತಾರು ವರ್ಷ.
ಹೌದು ಸರ್. ಏ Dollu ಹಾಕ್ಕೊಂಬಿಟ್ರೆ ಅರ್ಯಾದ ಹುಡುಗ ಆದಂಗೆ ಆಗ್ಬಿಡ್ತಾರೆ.
ಇನ್ನು ಹರೇದ್ ಹುಡುಗ ಹೇಗಿದ್ರು?
ಏ ಭಾಳ ನಮ್ಮಪ್ಪ Dollu ಬಡಿಯೋದ್ ನೋಡಿ ನಮ್ಮಮ್ಮ ಮೆಚ್ಕೊಂಡು, ನಮ್ಮಪ್ಪ ಅರ್ಪಣಿಗೆ ಒಂದು ಡೊಳ್ಳಿನ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ತಾಯಿಯವರು ಅಲ್ಲೇ ನೋಡಿ ಮೆಚ್ಕೊಂಡು ಹಂಗೆ ಮದುವೆ ಆಗಿದ್ದಾರೆ.
ಸರ್ ನಮಗೇನು ಇದು ಮಾಡೋದು ಸರ್, ಇಡೀ ಬೆಳಕಿಗೆ ತರಂತಾರೆ ನೀವು ನಮಗೆ ದಯ ಮಾಡಿ. ಯಾಕಂದ್ರೆ ನಿಮ್ಮಲ್ಲಿಂದ ನಮಗೆಲ್ಲ ಇದಾಕತ್ತೆ ಸರ್.
ನಿಮ್ಮನ್ನ ಯಾಕೆ ನಾವು ಬೆಳಕಿಗೆ ತರ್ಬೇಕಷ್ಟೇ.
ಈಗ ನಾವು ಒಳಗೆ ಕುಂತ್ಕೊಂಡ್ಬಿಟ್ಟಿವಿ, ಬಲಿ ತರಲ್ಲ ನಿಮ್ಮಂತರ ಸಾಹೇಬರು ನೀವೆಲ್ಲ ನಮಗೆ ಬಲಿ ತಂದ್ರ. ಯಾಕಂದ್ರೆ ನೋಡಿದ್ರೆ ಎಲ್ಲರೇ ಇಂತೆಲ್ಲ ಹಿಂಗಾಯ್ತಪ್ಪ ಅಂದ್ರೆ ನಮ್ಮನ್ನ ಬೆಳಕಿಗೆ ತರರೇ ಇಲ್ಲ, ಹಿಂಗಾಗ್ಬಿಟ್ಟೈತಿ. ಯಾರನ್ನ ಬರಲೆ ಏಲಪ್ಪ ಅಂತ ತಕ್ಕಂದು ಹೋಗುವೆ, ಇದನ್ನ ತಕ್ಕಂದು ಹೋಗುವೆ, ಬರೀ ಇದೇ ರೀತಿ ಹೇಳ್ತಾರೆ.
ನೀವೆಲ್ಲ ದೊಡ್ಡ ಮಾತು
ಏ ಬರೀ ಹಿಂಗೆ ಹೇಳ್ತಿರಲ್ಲಪ್ಪ, ನಮ್ಗೆ ಏನು ಇದು ಮಾಡಂಗಿಲ್ಲ, ಸೌಕರ್ಯ ಇಲ್ಲ ನಮ್ಮ ತಡಿಗೆ. ಮೊನ್ನೆ ಬದುಕಿ ಬಿತ್ತಾರೆ ಭಾಳ ಇದು ಮಾಡಿದ್ರು ಸರ್. ಇವತ್ತು ನೀವು ಬಂದಿರಿ, ನಮಗೆ ಭಾಳ ತುಂಬ ಖುಷಿ ಆಯ್ತು.
ಆಗಲಿ. ನಿಮ್ಮ ಮೊಮ್ಮಗನ ಜೊತೆ ನುಡಿಸಿ.
ಸೊ ನಿಮ್ಮ ಪರ್ಫಾರ್ಮೆನ್ಸ್ ಹಿಂಗೆ ಇರುತ್ತೆ?
ಹೌದು ಸರ್.
ಎಷ್ಟೊತ್ತು?
ಡ್ರೆಸ್ ಗಿಸ್ ಎಲ್ಲ
ಅದೇ ಗೊತ್ತಾಯ್ತು, ಬಟ್ ಎಷ್ಟೊತ್ತು ಎಷ್ಟೊತ್ತು
ಸರ್ ಅದು ನಿಮ್ಮ ಕಾರ್ಯಕ್ರಮ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಅವ್ರು ಕರ್ಕೊಂಡು ಹೋಗ್ತಾರಲ್ಲ.
ಈಗೊಂದು ಒಂದು ಸರ್ಕಾರಿ ಕಾರ್ಯಕ್ರಮ ಉದ್ಘಾಟನೆಗೆ ರವೀಂದ್ರ ಕಲಾಕ್ಷೇತ್ರ ಮುಂದೆ ಅಥವಾ ದಸರಾ
ಹಾಂ ಸರ್, ಒಂದು ಒಂದು ತಾಸು ಆಗುತ್ತೆ.
ಒಂದು ತಾಸು ಹಿಂಗೆ?
ಹೌದು ಸರ್, ಹೌದು. ಒಂದು ಅದಂದರೆ ಗೌರ್ಮೆಂಟ್ ಕಾರ್ಯಕ್ರಮ ಅಂದರೆ ಒಂದು ತಾಸು ಆಗುತ್ತೆ. ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಲೇಟ್ ಆಗುತ್ತೆ ಸರ್.
ಇನ್ನೂ ಲೇಟ್ ಆಗುತ್ತೆ. ಬಟ್ ಕಟ್ಕೊಂಡು ನಿಂತಿರ್ಬೇಕು.
ಮೂರು ಹೌದು ಸರ್,
ಎಲ್ಲ ಬಡ್ಕೆಲ್ಲ ಬಡ್ಕ ಅಂತ ಹೋಗೋದು ಅವ್ರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲಿ ಅಲ್ಲಿ
ಅಲ್ಲಿ ಓಕೆ,
ಮೂರರಿಂದ ನಾಲ್ಕು ತಾಸುವರೆಗೆ ಆಗುತ್ತೆ ಸರ್ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ.
ಆ ಥರ. ಸೊ ಈಗ ನಾಲ್ಕು ಜ ಜನ್ರೇಷನ್ ಕಲಾವಿದರು ನೀವು.
ಹೌದು ಸರ್, ಇಲ್ಲೇ ಇದ್ದಾರಲ್ಲ ಸರ್ ನಮ್ಮ ಅಪ್ಪ, ನಮ್ಮ ತಾತವರು, ನಮ್ಮ ಅಪ್ಪರು, ನಾನು, ನನ್ನ ಮಗಳು, ನನ್ನ ಮಕ್ಕಳು. ಇಲ್ಲೇ ನಿಮಗೆ ಮೂರು ತಲೆಮಾರು ಇಲ್ಲೇ ಕಾಣ್ತಾ ಇದೆ ನಾನು. ಒಂದು, ಎರಡು, ಮೂರು.
ಒಬ್ಬರು ಇಲ್ಲ ಈಗ
ಹಾಂ, ನಮ್ಮ ತಾತವ್ರು ತೀರಿ ಹೋದ್ರಿ.
ನಮ್ಮ ತಂದೆಯರು.
ನಿಮ್ಮ ತಂದೆಯವರು
ಹ್ಞೂ
ನಮ್ಮ ತಂದೆ, ನಮ್ಮ ತಾತಾರ ಬಂದು ನಮ್ಮ ಅಪ್ಪಗೆ, ನಮ್ಮಪ್ಪ ಬಂದ್ರೆ ನಾವು ಮತ್ತು ನಮ್ಮ ಮಕ್ಕಳು ಕೂಡ ನಮ್ಮದು ಇಲ್ಲಿಗೆ ನಶಿಸಿ ಹೋಗಬಾರ್ದು ಈ ಕಲೆ, ಮುಂದೆ ಕೂಡ ಉಳಿಬೇಕಂತೇಳಿ ಮಕ್ಕಳಿಗೆ ಕೂಡ ನಾವು ಮಾಡ್ತಾಯಿದ್ವಿ.
ಮಾಡ್ತೀರಿ. ಅವ್ರಿಗೆ ಓದ ಕಳಿಸ್ತಿದ್ರಿ?
ಹಾಂ, ಹೋಗ್ತಾರೆ ಸರ್.
ಓಕೆ, ಏನು ಓದ್ತಿದ್ರಿ ಮಕ್ಕಳು?
ಸರ್, ಇವಳು ಸಿಕ್ಸ್ ಹಂಡ್ರೆಡು, ಅವನು ಸೆವೆಂತು, ಆ ಮಗಳು ಏಯ್ತು. ಹಂಗೆ ರಜೆ ದಿನ ಶನಿವಾರ ಆಯ್ತವಾರ ಕಾರ್ಯಕ್ರಮಗಳು ಬಂದು ಮಾಡ್ತಾ ಇರ್ತಾರೆ.
ಅಂಡಮಾನಿಗೆ ಸತಿ ಹೋಗಿ ಬಂದ
ಆಮೇಲೆ ಈ ಎಲ್ಲ ಕಾರ್ಯಕ್ರಮಗಳು ಅಂಡಮಾನಿಗೆ ಕೂಡ ಹೋಗಿ ಬಂದಾರೆ ಸರ್ ಇವರು. ರೋಟರಿ ಕ್ಲಬ್ಬಿಂದ, ರೋಟರಿ ಕ್ಲಬ್ನಾಗ ಓದ್ತಾ ಓದ್ತಾ ಇದಾರೆ ಸರ್ ಹುಡುಗರು. ಅಂಡಮಾನಿಗೆ ಕೂಡ ಹೋಗಿ ಬಂದಾರ.
ಆಮೇಲೆ ಎಲ್ಲ ಉತ್ಸವಗಳೆಲ್ಲ ಮೈಸೂರು ದಸರಾಕ್ಕೆ ಹೋಗಿದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಆನೆಗೊಂದು ಉತ್ಸವ, ಆ ಥರ ಉತ್ಸವಗಳೆಲ್ಲ ಗೌರ್ಮೆಂಟ್ ಕಾರ್ಯಕ್ರಮಗಳು ನಡೀತಾವೆ ಸರ್, ಎಲ್ಲ ವಿಸಿಟ್ ಕೊಡ್ತಾರೆ ಸರ್ ಇವರು.
ಸೂಪರ್.
ನಮ್ದ್ಕಿನ ಇವಾಗ ಬೇಡಿಕೆ ಇವ್ರದ್ದು ಜಾಸ್ತಿ ಇದೆ ಸರ್ ಮಕ್ಕಳದು.
ಈ ಕಲಾವಿದರಿಗೆ
ಹೌದು, ನಮ್ದು ಏನಂದ್ರೆ ದೊಡ್ಡವ್ರು ನೋಡಿ ಬಿಡಪ್ಪ, ಮಕ್ಕಳನ್ನೇ ಕಳಿಸ್ಬೇಕು, ಅವ್ರದ್ದೇ ಹೈಲೈಟ್ ಆಗ್ತೈತಿ.
ಹೈಲೈಟ್.
ನಾವೆಲ್ಲ ದೊಡ್ಡವ್ರದ್ದೆಲ್ಲ ನೋಡಿದೀವಿ. ಆಮೇಲೆ ನಮ್ಮ ಮಕ್ಕಳೆಲ್ಲ ಲೇಡೀಸ್ ಇದ್ದಾರೆ ಸರ್ ಇಬ್ರು ಇದ್ರಲ್ಲಿ, ಹಾಗಾಗಿ ಅವ್ರಿಗೆ ಭಾಳ ಇಷ್ಟಪಡ್ತಾರೆ ಹುಡುಗರನ್ನ. ಸಣ್ಣ ಮಕ್ಕಳು ಭಾಳ ಚೆನ್ನಾಗಿ ಮಾಡ್ತಾರಪ್ಪ, ಅವ್ರದ್ದೇ ಟೀಮ್ ಹೇಳ್ಬಿಡ್ರಿ.
ಹ್ಞೂ
ಮೊನ್ನೆ ನೋಡ್ರಿ ಸರ್, ರೀಸೆಂಟಾಗಿ ಒಂದು ಹೈದ್ರಾಬಾದಿಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ನಮ್ಮದು ವೀಡಿಯೋ ಹಾಕಿದ್ಮೇಲೆ ಮಕ್ಕಳದು ಒಂದು ವೀಡಿಯೋ ಹಾಕಿದೆ, ನಮ್ಮದು ಒಂದು ಟೀಮ್ ಹೇಳಿ ಅವ್ರದ್ದು ಎರಡು ಟೀಮ್ ಹೇಳ್ಬಿಟ್ರು. ಏ ನೀವು ಒಂದು ಟೀಮ್ ಬರಪ್ಪ, ಮಕ್ಕಳದ್ದು ಎರಡು ಟೀಮ್ ಆಗಲಿ, ಚೆನ್ನಾಗಿ ಮಾಡ್ತಾರೆ ಅವ್ರು, ನೋಡಕ್ಕೆ ಅಟ್ರಾಕ್ಷನ್ ಇರುತ್ತೆ ನಮ್ಮದು. ಅವರು ಇದು ಮಾಡಿದ್ರು ಸರ್, ಸಾಹಿತ್ಯ ಸಮ್ಮೇಳನ ಮಾಡಿದ್ರು. ಹಾಗಾಗಿ ಅವರು ಮುಂದೆ ಮಕ್ಕಳದೇ ಇರಲಿ ಒಂದು ಟೀಮ್, ಎರಡು ಟೀಮು, ನೀವು ಒಂದು ಟೀಮ್ ಬರ್ರಿ, ಅವ್ರು ಎರಡು ಟೀಮ್ ಬರ್ರಿ ಅಂತ.
ಮೊನ್ನೆ ಹಂಪಿ ಉತ್ಸವಕ್ಕೆ ಸತೆ ಇವ್ರದ್ದೇ ಹಾಕಿದ್ರು, ತುಂಗಾರ್ತಿಗೆ ಅಂತಂದು ಜಯಲಕ್ಷ್ಮಿ ತಂಡ ಅಂತ ಹೆಣ್ಮಗಳು.
ಹಾಂ, ಫಸ್ಟಿಗೆ ಇವ್ರದ್ದೇ ಇದು ಹಾಕಿ ಸರ್, ತುಂಗಾರತಿ ಕಾರ್ಯಕ್ರಮ ಮಾಡ್ತಾರಲ್ಲ ಸರ್, ಫಸ್ಟ್ ಇವ್ರದ್ದೇ ಹುಡುಗರದ್ದೇ ಹಾಕಿದ್ರು ಸರ್ ಫಸ್ಟ್.
ಓ, ಇವಳು ಕಲಾವಿದ್ಲು.
ಹ್ಞೂ
ಹೌದು ಸರ್, ನಮ್ಮ ದೊಡ್ಡ ಮಗಳು ಸರ್.
ಹಾಂ, ಸೊ ನೀವಿಬ್ರು ಗಂಡು ಮಕ್ಕಳು?
ಹಾಂ, ನಾವು ಇಬ್ಬರು ಗಂಡು ಮಕ್ಕಳು.
ತಂದೆಯವ್ರಿಗೆ ತಂಗಿ, ನಿಮ್ಗೆ ಅಕ್ಕ ತಂಗಿಯರು?
ಹೌದು ಸರ್. ನಮಗೆ ಅಕ್ಕಾರ ಇಬ್ಬರು ಸರ್, ಇಬ್ಬರು.
ಹಾಂ, ಅವ್ರು ಕಲೀಲಿಲ್ಲ,
ಹಾಂ, ನಮ್ಮ ಸಣ್ಣ ಅಕ್ಕ ಕಲ್ತಿಲ್ಲ ಸರ್ ಅವಳು. ಮತ್ತು ಮದುವೆ ಆದಮೇಲೆ ಅವರು ಅವ್ರು ಚೆನ್ನಾಗಿದ್ದಾರೆ ಸರ್, ಎಲ್ಲ ಟ್ಯಾಕ್ಟ್ರಿ ಶೋರೂಮ್ ಎಲ್ಲ ಇಟ್ಕೊಂಡಿದ್ದಾರೆ ಅವರು.
ಬೇರೆ ಕಡೆ.
ಆಮೇಲೆ ಮಾಡಲಿಲ್ಲ ಸರ್ ಅವರು.
ಓಕೆ,
ಮೊದಲೆಲ್ಲ ನಮ್ಮ ಮನೇಲಿ ಇದ್ದರೆಲ್ಲ ಮಾಡ್ದಿದ್ರು ಸರ್ ಅವರು. ಆಮೇಲೆ ಹೋದ್ಮೇಲೆ ಮಾಡಲಿಲ್ಲ. ಮತ್ತು ಅವಳು ಬಿಡಬಾರ್ದು ಅಂತೇಳಿ ಮತ್ತೆ ಮಗಳಿಗೆ ಬ ನಮ್ಗೆ ಜನಪದ ಕಲೆ ಇರಲಿ ಅಂತೇಳಿ ಅವರು ಭರತನಾಟ್ಯ ಕಲಿಸೋದು ಸರ್ ಮಗಳಿಗೆ.
ಭರತನಾಟ್ಯ ಕಲಿಸ್ತಾರೆ ಮಗಳಿಗೆ.
ನಮ್ಮ ಸೊಸೆ ಕೂಡ ಭರತನಾಟ್ಯ ಮಾಡ್ತಾರೆ ಸರ್. ನಮ್ಮದು ಜನಪದ ಇದು ಹೋಗ್ಬಾರ್ದು ಅಂತೇಳಿ ಅವಳು ಒಂದು ಮಾಡಲಿ ಅಂತೇಳಿ.
ನಡೀತದೆ. ಓಕೆ, ಎಷ್ಟು ಸಾವಿರ ಕಾರ್ಯಕ್ರಮ ಆಗಿದೆ
ಏ ನಮ್ಮದು ಭಾಳ ಸರ್, ಒಂದು ನಾಲ್ಕರಿಂದ ಐದು ಸಾವಿರ ಕಾರ್ಯಕ್ರಮಗಳಾಗಿದ್ದವು.
ತಂದೆಯವ್ರು ಸೇರಿಸಿ?
ಹೌದು ಸರ್, ಭಾಳ.
ಐದು ಸಾವಿರ ಕಾರ್ಯಕ್ರಮ ಇಡೀ ಜಗತ್ತು.
ಹೌದು ಸರ್, ಭಾಳ ಕಾರ್ಯಕ್ರಮ ಕೊಡ್ತೀವಿ ಸರ್. ಹಾಂ, ಆಗಿದೆ ಸರ್.
ಅವ್ರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಹೋಗ್ತೀವಿ ಸರ್.
ಆಮೇಲೆ ಇಲ್ಲೆಲ್ಲ ರೆಸಾರ್ಟ್ಗಳಿಗೆಲ್ಲ ಹೋಗ್ತಾ ಇರ್ತೀವಿ ಸರ್ ನಾವು. ರೆಸಾರ್ಟ್ಗಳಿಗೆಲ್ಲ ವೀಕ್ಲಿ ಒನ್ ಟೈಮ್ ವೀಕೆಂಡ್ ಕಾರ್ಯಕ್ರಮ ಅಂತಂದೇಳಿ ಮಾಡ್ತಾರೆ ಸರ್. ಅವರೆಲ್ಲ ಈ ನಮ್ಮ ಹಳೆ ಸಂಸ್ಕೃತಿಗೆ ಏನು ಉಳಿದೈತಲ್ಲ ಸರ್, ಇದು ಜನಪದ ಕಲಾವಿದ ಎಲ್ಲ ಅವ್ರನ್ನ ನಮ್ದೆಲ್ಲ ಇಂಟ್ರೆಸ್ಟ್ ಮಾಡ್ತಿರ್ತಾರೆ ಸರ್ ಅವ್ರು. ಜನಪದ ಕಲಾ ಇದೆ ಅಂದ್ರೆ ಏನು, ಯಾ Dollu Kunita ಅಂದ್ರೆ ಏನು, ಇದನ್ನೆಲ್ಲ ಹೆಂಗೆ ಮಾಡ್ತಾರೆ ನೀವೆಲ್ಲ, ಅವ್ರಿಗೆ ಕಾರ್ಯಕ್ರಮ ಕೊಡ್ತೀವಿ ಸರ್. ನೈಟ್ ಹೋಗಿ ನಾವು ಒಂದಿನ, ಸೆಕೆಂಡನೇ ದಿನ ಅವ್ರು ಏನನ್ನ ಅದು ಫಾರಿನರ್ಸ್ ಬಂದ್ರಪ್ಪ, ಅದು ಇಷ್ಟ ಇದ್ರೆ ಏನು ಮಾಡ್ತಾಯಿದ್ರಪ್ಪ ನೀವು ಜನಪದ ಕಲೆ ಹೆಂಗೆ ಉಳಿಸ್ತೀರಿ, ಹೆಂಗೆ ಹೆಂಗೆ ಇದು ಮಾಡ್ತೀರಿ ನೀವೆಲ್ಲ. ಆಮೇಲೆ Dollu ಕಟ್ಲೆ ನೋಡೋಕೆ ಕೂಡ ಬಂದಿದೆ ಸರ್, ನಮ್ಮ ಮನೆಗೆಲ್ಲ ವಿಸಿಟ್ ಕೊಡ್ತಾರೆ ಅವ್ರು. ನೆ ಹೌದು ಸರ್, ನಾವು ಶಾಪ್ ಇಟ್ಟಿದ್ದೀವಿ, ಖರೀದಿ ಮಾಡ್ಬೋದು.
ಫಾರಿನರ್ಸ್.
ಆಮೇಲೆ ಇದನ್ನೆಲ್ಲ ವೀಕ್ಷಣೆ ಮಾಡೋಕೆ ಕೂಡ ಬರ್ತಾರೆ ಸರ್ ಅವರು.
ಹ್ಞೂ
ಅವ್ರು ಹೇಳಿ ಬಂದರೆ ಹಿಂಗೆ ಹಿಂಗೆ ಮಾಡ್ತೀವಿ, ಏ ನಾವು ನೋಡ್ ನೋಡ್ಬೇಕಂತ ಇಂಟ್ರೆಸ್ಟ್ ಇದ್ದರು, ಏ ನಾಳೆ ನಿಮ್ಮ ಮನೆಗೆ ಬರ್ತೀವಪ್ಪ, ನೀವು ನಮ್ಮ ನಮ್ಮ ಜೊತೆಗೆ ತಬಲಾ ಕಟ್ಟೋದು ಹೆಂಗೆ, ಡೋಲಕ್ ಕಟ್ಟೋದು ಹೆಂಗೆ, ಅವ್ರಿಗೆ ಯಾವ್ದು ಇಂಟ್ರೆಸ್ಟ್, ಡಮರ್ಗೆ ಹೆಂಗೆ ಮಾಡ್ತಾರೆ ಅದನ್ನ ತೋರಿಸ್ಬೇಕಲ್ಲ ನಮಗೆ. ಏ ಬರ್ರಿ ಸರ್ ನಾವು ತೋರಿಸ್ತೀವಿ. ಅದ್ರ ಬಗ್ಗೆ ನೋಡ್ಕೊಂಡು ಆಮೇಲೆ ಅದನ್ನೆಲ್ಲ ಇದು ಮಾಡಿ ಮತ್ತೆ ತ ಖರೀದಿ ಮಾಡ್ಕೊಂಡು ಹೋಗ್ತಾರೆ ಸರ್ ಅವರೆಲ್ಲ. ನಮ್ಮ ಐಟಮ್ ಎಲ್ಲ ಅಮೇರಿಕಾ ಗಿಮೇರಿಕ ಎಲ್ಲ ಇದೆಲ್ಲ ಅಡ್ಡಾಡಿದೆ ಸರ್, ಎಲ್ಲ ಕಡೆ ಕೊಟ್ಟಿದ್ದೀವಿ ನಾವು ಐಟಮ್ ಎಲ್ಲ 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 ಹ್ಯಾಂಡ್ ಮೇಡಲ್ಲ ಸರ್ ನಮ್ಮ ಐಟಮು. ನಮ್ಮ ಐಟಮ್ ಇಷ್ಟಪಡ್ತಾರೆ ಎಲ್ಲ.
ಓಕೆ,
ಹಂಪಿಗೆ ಬಂದು ಪ್ರವಾಸಿಗರೆಲ್ಲ ನಮಗೆ ಐಟಮ್ ಎಲ್ಲ ಪರ್ಚೇಸ್ ಮಾಡ್ತಾರೆ, ನೋಡ್ತಾರೆ.
ಹ್ಞೂ
ಇಂಗ್ಲೆಂಡ್ ದೇಶದವರು ನಾವು ಕಾರ್ಯಕ್ರಮಕ್ಕೆ ಹೋಗಿ ಸರ್, ಇಲ್ಲಿ ಇದೆಲ್ಲ ಜಿಂದಲ್ ಏರ್ಪೋರ್ಟ್ ಇದೆಯಲ್ಲ ಸರ್, ಅಲ್ಲಿ ಅಯ್ಯತ್ ಪ್ಯಾಲೇಸ್ ಅಂತ ಬರುತ್ತೆ.
ತೋರಣಗಲ್ಲು.
ಹೌದು, ಅಲ್ಲಿ ಒಂದು ಅಯ್ಯತ್ ಪ್ಯಾಲೇಸ್ಗೆ ಒಂದು ಪ್ರೋಗ್ರಾಮ್ಗೆ ಹೋದ್ವಿ ಸರ್. ಅವರು ಅವ್ರಿಗೆ ಭಾಳ ಇಷ್ಟ ಆಗ್ಬಿಟ್ಟ ಸರ್ ಇವನು ಈ ಕಾರ್ಯಕ್ರಮ ಮಾಡಿದ್ಮೇಲೆ.
ಹ್ಞೂ
ಅವತ್ತು ಒಂದಿನ ನೀವು ಇಲ್ಲೇ ಇದ್ಬಿಡ್ರಿ, ನಾವು ನಿಮ್ದೆಲ್ಲ ಕೊಡ್ತೀವಿ ಅಂತ ಹೇಳಿದ್ರು ಅವರು.
ರೂಮ್ ಎಲ್ಲ ಮಾಡಿಸಿ ಊಟ ಗೀಟ ಮಾಡಿಸಿ ಮಲಿಕಂದ್ರು ಸರ್. ನೆಕ್ಸ್ಟ್ ಡೇ ಅವನ್ನ ನಮಗೆ ಕೊಟ್ಬಿಡ್ರಿ ಅಂತ ನಾವು ಕರ್ಕೊಂಡು ಹೋಗ್ತೀವಿ. ಇಲ್ಲ ಸರ್, ಇದು ಹೌದು ಇರೋದೊಬ್ಬನೇ ಮಗ ಸರ್, ಅವ್ನು ಕೊಟ್ಟು ಏನು ಮಾಡಲಿ, ನಮ್ಮ ಕಲೆ ಉಳಿಸ್ಬೇಕು ಅವನೊಬ್ಬನೇ, ನಾವು ಅವನಿಗೆ ಕಲೆ ಕಳಿಸ್ತಾ ಇದೀವಿ, ನಿಮಗೆ ಕೊಡೋಕ್ಕಾಗಲ್ಲ ಸರ್ ಅಂತಂದು ಭಾಳ ಇದು ಮಾಡಿದೆ ಸರ್.
ಇಂಗ್ಲೆಂಡ್ಗೆ
ಆಮೇಲೆ ಮೂರಿಂದ ನಾಲ್ಕು ವರ್ಷ ಅವರೇ ಓದಿಸಿದ್ರು ಸರ್ ಅವನ್ನ. ದುಡ್ಡು ಅಲ್ಲಿಂದ ಕಳಿಸಿ ಇವನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ರಿ, ಚೆನ್ನಾಗಿ ಓದಿಸ್ರಿ ಅಂತೇಳಿ ಮೂರು ವರ್ಷ ಇವನ್ನ ಓದಿಸಿದ್ರು ಸರ್ ಅವರೇ.
ಅವರು ದುಡ್ಡು ಕಳ್ಸೋರು.
ಹೌದು ಸರ್. ಆಮೇಲೆ ಅದೇನಾಯ್ತು ಅಂದ್ರೆ ಅವ್ರ ಮ್ಯಾನೇಜರ್ ಚೇಂಜ್ ಆಗಿಬಿಟ್ರು ಸರ್. ಆಮೇಲಿಂದ ನಮ್ಮ ಕಾಂಟ್ಯಾಕ್ಟ್ ಹೋಗ್ಬಿಡ್ತವ್ರು, ಅವರು ಅವಾಗಿಂದ ನಮಗೆ ಕಾಲ್ ಮಾಡಿಲ್ಲ. ಫಸ್ಟಿಗೆ ಮೂರು ವರ್ಷ ಎಲ್ಲ ಇವ್ನು ಓದಿಸಿದ್ದೆಲ್ಲ ಅವರೇ ಸರ್. ಕಲೆಗೆ ಬೆಲೆ ಇದ್ದಷ್ಟು ಇನ್ನು ಯಾವುದಕ್ಕಿಲ್ಲ ಸರ್. ಇದರಲ್ಲಿ ಹುಟ್ಟಿರೋದು ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ನಾವು ಇಂಥ ಕುಟುಂಬದಾಗ ಹುಟ್ಟಿರೋದು, ಇದನ್ನೆಲ್ಲ ನಾವು ಮಾಡ್ಕೊಂತ ಹೋಗೋದು ಭಾಳ ಖುಷಿ ಸರ್ ನಮ್ಗೆ. ಯಾಕಂದ್ರೆ ಯಾವ್ದ್ರಾಗ ಹುಟ್ಟಿದ್ರೆ ಏನೋ ಕೆಲಸ ಮಾಡ್ತಿದ್ವಿ, ಅದು ಏನೋ ನಾವು ಊಟ ಮಾಡೋದಲ್ಲಿ ದುಡ್ಡಲ್ಲಿಗೆ ಇದು ಮಾಡೋದಲ್ಲಿಗೆ ಅಂತ ಅಮ್ಮಂಗೆ ಆಕತಿ. ಆದ್ರೆ ನಾವು ಈ ಕಲೆಯಲ್ಲಿ ಎಲ್ಲ ಕಲ್ತಿದ್ವಿ ಸರ್ ಇದರಲ್ಲಿ. ಹಾಗಾಗಿ ನಾವು ಈ ಕಲೆನ ಭಾಳ ಇಷ್ಟಪಡ್ತೀವಿ ಸರ್.
ಈ ತಾವೇನು ಓದಿದ್ದು?
ಸರ್ ನಾನು ಎಸ್ ಎಲ್ ಸಿ ಸಿ ಆಗಿದೆ ಸರ್. ನಾನು ನಮ್ಮ ಅಣ್ಣ ಡಿಗ್ರಿ ಮಾಡ್ಕೊಂಡಿದ್ರು ಸರ್.
ನಿಮ್ಮ ಅಣ್ಣ? ಓಕೆ,
ಸರ್ ನಾನು ಎಮ್ ಟಿ ಆರ್ ಇದರಲ್ಲಿದ್ದೆ, ಎಮ್ ಟಿ ಆರ್ ಕಂಪ್ನಿಯಲ್ಲಿದ್ದೆ. ಅಣ್ಣವರು ಇಲ್ಲಿ ಇದರಲ್ಲೆಲ್ಲ ಒಂದು ಎರಡು ಮೂರು ಪೋಸ್ಟ್ ಬಂದಿದೆ ಸರ್ ಅಣ್ಣರಿಗೆ. ಈ ಯೂನಿವರ್ಸಿಟಿಯಲ್ಲಿ ಒಂದು ಪೋಸ್ಟ್ ಇತ್ತು, ಆಮೇಲೆ ಕಂಡಕ್ಟರ್ ಪೋಸ್ಟ್ ಒಂದು ಬಂದಿದೆ. ಇದನ್ನು ಹೌದು ಸರ್, ಅದನ್ನ ಬಿಟ್ಬಿಟ್ರಿ ಸರ್.
ಗೌರ್ಮೆಂಟ್ ಕೆಲಸ,
ನಾನು ಹೌದು, ನಾನು ಬಿಟ್ಟೆ, ಅಣ್ಣ ಕೂಡ ಬಿಟ್ಟೆ.
ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ರ?
ಅಪ್ಪಾರು ಏನಂದ್ರು, ನನ್ನ ಕೈಲಿ ಆಗೋದಿಲ್ಲಪ್ಪ, ಇದನ್ನ ಮುಂದೆ ಮಾಡ್ಕೊಂತ ಹೋಗ್ಬೇಕಲ್ಲ ನೀವು. ನಾವು ಏನೇ ಯಾವ್ದು ಈಗ ಮನುಷ್ಯ ಆದ್ಮೇಲೆ ಏನಾದ್ರು ದುಡ್ದು ಏನಾದ್ರು ಸಂಪಾದಿಸ್ಬೋದು, ಏನೋ ಕೆಲಸ ಮಾಡ್ಬೋದು, ಹೊಟ್ಟಿಗೋಸ್ಕರ ಆಗುತ್ತೆ. ನಿಮ್ಮ ಹೆಸರು ಮಾಡೋದು ಹೆಂಗೆ? ನಾನು ಇದರಲ್ಲೆಲ್ಲ ನಿಮ್ಮನ್ನು ಬೆಳೆಸ್ಕೊಂಬಂದಿರೋದು ಸಣ್ಣ ಮಟ್ಟದಾಗಿಂದ ಇದನ್ನೇ ಇದ್ರಾಗೆ ಮಾಡ್ಕೊಂತ ಬಂದೀನಿ. ಅದಕ್ಕೋಸ್ಕರ ನೀವು ಇದನ್ನೇ ಮಾಡಿ, ಇದ್ರ ಕಲೆಗೆ ತಕ್ಕಂಗೆ ಇದು ಇರುತ್ತೆ, ನಿಮಗೆ ಗೌರವ ಇರುತ್ತೆ. ಇದನ್ನ ಮಾಡ್ಕೊಂತ ಹೋದ್ರೆ ಬರ್ಲಾರ್ದ್ರೆ ನೀವು ಕಲಿಸ್ದಂಗೆ ಆಕತಿ, ಇದನ್ನ ಬಿಡ್ಬಾಡ್ರಿ ಅಂತ ಅಂದಕ್ಕಾಗಿ ನಮ್ಮ ಅಣ್ಣಾರು ಕೂಡ ಬಿಟ್ರು ಸರ್, ನಾನು ಬಿಟ್ಟು ಇವಾಗ ಇದನ್ನೇ ಕೆಲಸ ಮಾಡ್ಕೊಂತ ಬಂದಿದ್ದೀವಿ ಸರ್ ನಾವೆಲ್ಲ.
ಹ್ಞೂ ಹ್ಞೂ ಫುಲ್ ಟೈಮ್.
ಹೌದು ಸರ್.
ಬಟ್ ಜಾಬ್ಗಿನ್ನ ಬೆಟರ್ ಪರವಾಗಿಲ್ಲ ನಡೀತದೆ.
ಇಲ್ಲ ಸರ್, ನಡೀತು ಸರ್, ನಡೀತು. ಇದರೆಲ್ಲ ಖುಷಿ ಇದೆ ಸರ್, ಐತೆ ಸರ್, ಚೆನ್ನಾಗಿದೆ.
ಹೇಗಿದೆ ಹೇಗಿದೆ ವ್ಯಾಪಾರ ಹೇಗಿದೆ? ಹ್ಞೂ ಹ್ಞೂ
ಐಟಮ್ ಎಲ್ಲ ಖರೀದಿ ಮಾಡ್ತಾರೆ. ಆಮೇಲೆ ನಾವೆಲ್ಲ ಕಾರ್ಯಕ್ರಮಗಳೊಂದು ಹೋಗ್ತಿರ್ತೀವಲ್ಲ ಸರ್, ಹಂಗಾಗಿ ಎಲ್ಲ ನಡೀತಾರೆ ಸರ್.
ಅದ್ರದ್ದು ಇದ್ರದ್ದು ಎಲ್ಲ ಹಂಗೆ ಮಾಡ್ಕೊಂತ ಹೋಗ್ತೀವಿ.
ಹಾಂ, ಇದು ಮಾಡ್ಕೊಂತ ಹಂಗೆ
ಒಂದು ಕಾರ್ಯಕ್ರಮಕ್ಕೆ ಎಷ್ಟು ತಮ್ಮ ಸಂಭಾವನೆ ಕೇಳ್ಬೋದಾ?
ಏ ಅದು ಸರ್ ಏನಿಲ್ಲ, ನಮ್ಗೆ ಪರಿಚಯದಾರ ಇದ್ರೆ ಕೊಟ್ಟ ಇಸ್ಕೊಂಬರ್ತೀವಿ. ಇವಾಗೆಲ್ಲ ಮತ್ತೆ ಅವ್ರು ತಿಳಿದು
ಕಾರ್ಯಕ್ರಮಕ್ಕೆ ಏನಂತ ಇಷ್ಟಂತ ಇಲ್ಲ ಸರ್. ಕಾರ್ಯಕ್ರಮಕ್ಕೆ ನಮ್ಮ ಗಾಡಿ ಖರ್ಚು, ನಮ್ಮದು ಹೋಗ ಹೋಗಿ ಬರೋಂಥ ವೆಹಿಕಲ್ ಖರ್ಚು, ಆಮೇಲೆ ಊಟ ತಿಂಡಿ ಒಂದಿಷ್ಟು ಸಂಭಾವನೆ ಅಂತಂದೇಳಿ ಕೊಟ್ಟು ಕಳಿಸ್ತಾರೆ ಸರ್. ಇವಾಗ ಯಾರೂ ಹಂಗೆ ಕಳ್ಸಲ್ಲ.
ಹಂಗೆ ಕಳ್ಸೋದು ಸರ್.
ಈಗ ಮಿನಿಮಮ್ ಒಂದು ದಿನದ ಎಷ್ಟು ಕೂಲಿ ಇರ್ತೈತಲ್ಲ ಸರ್, ಒಬ್ರಿಗೆ ಇಷ್ಟ ಅಂತೇಳಿ ಕೊಟ್ಟು ಕಳ್ಸಾರೆ ಸರ್. ಹಾಂ, ಇವಾಗ ಅವಾಗ ನಂಗೇನು ಜನ ಇದು ಮಾಡಲ್ಲ, ಇವಾಗೆಲ್ಲ ಭಾಳ ಇದಾಗಿದ್ದಾರೆ. ಅವ್ರದ್ದು ಮಾಡ್ಯಾರಪ್ಪ ಅವರು, ಅವ್ರಿಗೆ ಒಂದಿಷ್ಟು ಕಟ್ ಕಳಿಸ್ಬೇಕು, ಗೌರವ ಸಂಭಾವನೆ ಅಂತಂದೇಳಿ ಕೊಡ್ತಾರೆ ಸರ್. ಆಮೇಲೆ ಗೌರ್ಮೆಂಟ್ ಕಾರ್ಯಕ್ರಮಗಳಂದ್ರೆ ಅವರು ಇದು ಮಾಡ್ತಾರೆ ಸರ್, ಚೆಕ್ ಮುಖಾಂತರ ಕೊಡ್ತಾರೆ ಸರ್.
ಓಕೆ,
ಹದಿನೈದು ಸಾವಿರ, ಹತ್ತು ಸಾವಿರ, ಆ ಥರ ಇಪ್ಪತ್ತು ಸಾವಿರ ಹಂಗೆಲ್ಲ ಕೊಡ್ತಾರೆ ಸರ್,
ಹೊರಗಡೆ ಹೋಗಿ ದುಡಿದ್ರೆ ಐದಾರು ನೂರು ರೂಪಾಯಿ ಕೂಲಿ ಐತೆ ಸರ್ ಬೇರೆಯವರಿಗೆ. ಮತ್ತು ನಮ್ಮ ಕಲಾವಿದರಿಗೆ ಅವ್ರ ಖುಷಿಲಿಂದ ಮತ್ತೆ ಮಾಡ್ತಾರೆ, ಇಲ್ಲ ಅಂತಲ್ಲ.
ಕೊಡ್ತಾರೆ ಸರ್, ಮಾಡ್ತಾರೆ.
ಹಂಗೆ ಮತ್ತೆ ಒಂದೊಂದು ತಲೆ ಇದಾಕತಿ, ಒಂದೊಂದು ತಲೆ ಇಲ್ಲ.
ಒಂದ್ಸಲ ಆಗಿರೋ ಸರ್ ಏನಂದ್ರೆ ಒಂದ್ಸಲ ಹಂಗೆ ಕಳಿಸ್ತಾರೆ ಒಬ್ಬೊಬ್ರು, ಒಬ್ಬೊಬ್ರು ಕೊಡ್ತಾರ, ಒಬ್ಬೊಬ್ರು ಕಡಿಮೆ ಕೊಡ್ತಾರ.
ಆದರೂ ನಾವು ತೃಪ್ತಿಯಾಗೇ ಬರ್ತೀವಿ.
ಜಾಸ್ತಿ ಬಂದಿದ್ದು ಇದಕ್ಕೆ ಹಾಕ್ಯಂತೀವಿ, ಕಡಿಮೆ ಬಂದಿದ್ದು ನಾವು ಇದು ಮಾಡ್ಕೊಂಡು ಏನೋ ಒಂದು ನಡ್ಕೊಂತ ಹೋಗ್ತಾರೆ ಸರ್.
ಇದು ಖರ್ಚು ಒಂದು ಐತೆ ಸರ್ ನಮ್ಮದು.
ಒಂದು ಜನಪದ ನಿಮ್ಮನ್ನು ಬದುಕಿಸ್ತಾ ಇದೆ.
ಹಾಂ ಹೌದು ಸರ್,
ಹಾಂ, ಇದು ಬದುಕ್ತದೆ ಸರ್, ಇದು ಜನಪದ ಬದುಕ್ತದೆ.
ನಮ್ಮ ಮನೆಯೇ ಎಲ್ಲ ಬರ್ತದೆ ಸರ್.
ಊಟಕ್ಕೇನು ಬಡತನಲ್ಲ ಸರ್. ಈತ ಬೀರ್ಲಿಂಗೇಶ್ವರ ನಮ್ಮ ಮೈ ಮೇಲೆ ಅದೇನಂದ್ರೆ ಊಟಕ್ಕೆ ಬಡತನಲ್ಲ.
Thank you.
ಕುರಿ ಕಾಯುವ ಕುರುಬರು ನಾವು, ಕುರಿ ಕಾಯುವ ಕುರುಬರು ನಾವು, ಏನು ಬಲ್ಲೇಳ್ರೆ ಆತ್ಮದ ಅನುಭವನೇಳದೆ, ಏನು ಬಲ್ಲೇಳ್ರೆ ಆತ್ಮದ ಅನುಭವನೇಳದೆ. ಮುನ್ನೂರ ಅರವತ್ತು ಕುರಿಮೆಸಿಕೊಂಡು, ಮುನ್ನೂರ ಅರವತ್ತು ಕುರಿಮೆಸಿಕೊಂಡು ನಮ್ಮ ಉಲ್ಮಣಿ ಸೇರುವಂಥ ಕುರುಬರು ನಾವು, ನಮ್ಮ ಉಲ್ಮಣಿ ಸೇರುವಂಥ ಕುರುಬರು ನಾವು, ಕುರಿ ಕಾಯುವ ಕುರುಬರು ನಾವು, ಏನು ಬಲ್ಲೇಳ್ರಿ ಆತ್ಮದ ಅನುಭವನೇಳದೆ. ತೋಳ ಮೊರದೈತ್ರಿ ಹತ್ತೆಂಟು ಕುರಿನ, ತೋಳ ಮೊರದೈತ್ರಿ ಹತ್ತೆಂಟು ಕುರಿನ, ನಮ್ಮ ಲಾಲಿಂಗ ಅಜ್ಜ ಏಳನ ಪರಿಣ, ಕುರಿ ಕಾಯುವ ಕುರುಬರು ನಾವು, ಏನು ಬಲ್ಲೇಳ್ರಿ ಆತ್ಮದ ಅನುಭವನೇಳದೆ. ಏಳು ಸುತ್ತಿನ ಬೆಲೆ ಗಟ್ಟಗಿಯಚಿ, ಏಳು ಸುತ್ತಿನ ಬೆಲೆ ಗಟ್ಟಗಿಯಚಿ, ನಮ್ಮ ಕುರಿಗಳು ಇಟ್ಟವ್ರೆ ಚೆನ್ನಾಗಿ ಬಚ್ಚೆ, ನಮ್ಮ ಕುರಿಗಳು ಇಟ್ಟವ್ರೆ ಚೆನ್ನಾಗಿ ಬಚ್ಚೆ, ನಮ್ಮ ಕುರಿ ಕಾಯುವ ಕುರುಬರು ನಾವು, ಏನು ಬಲ್ಲೇಳ್ರಿ ಆತ್ಮದ ಅನುಭವನೇಳದೆ. ಮೂಲಿ ಹಿಡದೈತ್ರಿ ಮೂವತ್ತು ಕುರಿಣ, ಮೂಲಿ ಹಿಡದೈತ್ರಿ ಮೂವತ್ತು ಕುರಿಣ, ಅಂಗಳ ಹಿಡದೈತಿ ಅರವತ್ತು ಕುರಿಣ, ಅಂಗಳ ಹಿಡದೈತಿ ಅರವತ್ತು ಕುರಿಣ, ನಾವು ಮುಂಜಾನೆ ಎದ್ದು ಬಳಿತೀವಿ ಇಕ್ಕಿನ, ನಾವು ಮುಂಜಾನೆ ಎದ್ದು ಬಳಿತೀವಿ ಇಕ್ಕಿನ, ಕುರಿ ಕಾಯುವ ಕುರುಬರು ನಾವು, ಏನು ಬಲ್ಲೇಳ್ರಿ ಆತ್ಮದ ಅನುಭವ ನೇಳದೆ.
ಯಾವ ಹಾಡಿದು?
ಇದು ಕುರುಬರ್ದ್ರಿ. ಮತ್ತೆ ನಾವು ಸಾಂಪ್ರದಾಯ ಪ್ರಕಾರ ಕುರುಬರದೇ ಆಡ್ಬೇಕು. ಬೀರ್ಲಿಂಗೇಶ್ವರ ಅನ್ನೋದು ಮತ್ತೆ ಅತ್ಲಿಂದ ನಾವು ಕುರುಬರದೇ ಆಡ್ಬೇಕು. ಮತ್ತೆ ಕುರುಬ ಬೇರೆದು ಏನು ಸಿನಿಮಾ ಹಾಡು ಅವು ಇವು ಬರ್ತವ್ರಿ, ಅವು ಆಡಿದ್ರೆ ಎದಕ್ಕೆ ಬರ್ತೈತಿ, ಅದಕ್ಕೆ ತಕ್ಕದ್ದನ್ನೇ ನಾವು ಆಡ್ಬೇಕು.
ಬೇರೆ ಹಾಡಂಗಿಲ್ಲ.
ಎರಡು ನುಡಿ ಆಗೋಲ್ದಕ್ಕ ನಾವು ತಕ್ಕದ್ದನ್ನೇ ಹಾಡು ಆಡ್ಬೇಕು. ಮತ್ತೆ ನಾವು ಕುರುಬರ್ದು ನಮ್ಮ ಕುರುಬರಿಗೆ ತಕ್ಕಂಥ ಹಾಡನ್ನೇ ಆಡ್ಬೇಕು.
ಓಕೆ, ಬೇರೆ ಜಾತಿ ಧರ್ಮದ ಹಾಡಂಗಿಲ್ಲ.
ಅಲ್ಲ, ಆಡ್ಬೋದು ಇಲ್ಲ ಅಂತಲ್ಲ. ನಾವು ಇವಾಗ ನಾವು Dollu ಇಟ್ಕೊಂಡಿವಿ, ಕಂಬಳಿ ಹಾಸ್ಕೊಂಡಿವಿ, ನಾವು ಕುರುಬರಪ್ಪ ಇವಾಗ ಏನಪ್ಪ ಏನೋ ಕುರುಬ ನಿಮ್ಮ ಕುರುಬ ದೇವಣಪ್ಪ ಅಂತ ಕೇಳ್ತಾರೆ ಜನ. ಅದಕ್ಕೆ ಕುರಿದು ಮೊದಲಿದ್ದ ಸಾಂಪ್ರದಾಯಿಕ ತಲೆ ತಲೆ ಅಂತ ಬಂದಿದ್ದಿದ್ದು ಕುರುಬರದು, ಇವಾಗಿಂದಲ್ಲ ಅದು, ಮೊದಲಿಂದ ಬಂದಂಥದ್ದು.
ಹೌದಾ?
ಮತ್ತು ಅವಾಗೆಲ್ಲ ಕುರಿ ಕಾಯೋದು, ಅಡವ್ಯಾಗ ಬೀಳೋದು, ಕಂಬಳಿ ಹೊತ್ಕೊಂಬೋದು, ಇದೆಲ್ಲ ಮಾಡ್ತಿದ್ರ. ಇವಾಗೆಲ್ಲ ನೈಚಿ ಕುರಿ ಕಾಯೋರು ಕೂಡ ಮನೆ ಕಟ್ಕೊಂತಾರೆ ಅಲ್ಲಿ ಆಟೆದಾಗ. ಅವಾಗ ಹಂಗೆ ಕುರಿ ತಗ ಮಕ್ಕಂತಿದ್ರು. ಇವಾಗ ಎಲ್ಲಿ ಇದು ಮಾಡ್ತಾರೆ, ಚಳಿಗೆ ಅದಕ್ಕೆ ತಡೆಯೋದಿಲ್ಲ, ಆಗೋದಿಲ್ಲ, ಹಂಗೆಲ್ಲ ಮಾಡ್ತಾರೆ. ಇವಾಗ ಎಲ್ಲ ಪದ್ಧತಿನೇ ಹೋಗ್ಬಿಡ್ತು.
ಯಾವ ಊರು ನಿಮ್ದು ಮೂಲ?
ನಾವು ಹುಟ್ಟಿರೋದು ಇಲ್ಲೇ, ಈ ಮಲ್ಪನಗುಡಿಯಾಗ ಇಟ್ಟಿರೋದು.
ಹಾ,
ನಮ್ಮ ತಾತನ ತಂದೆಯವರು ಬಂದಿದ್ರಂತೆ ಯಾವಾಗ ಆ ರೂಪನಗುಡಿ ಅಂತೆ ನಮ್ಮ ತಾತನವ್ರದ್ದು, ನಮ್ಮ ತಂದೆ ತಾತನವ್ರದ್ದು. ಅವರು ಬಂದು ಇಲ್ಲಿ ದೇವಸ್ಥಾನದಾಗ ಇಲ್ಲಿ ಕುರಿ ಪರಿ ಎಲ್ಲ ಡ್ಯಾಮ್ ಇರೋದಕ್ಕೆ ನೀರಿನ ಸವಲತ್ತು ಇರೋಕ್ಕಾಗಿ ಕುರಿ ಹೊಡ್ಕೊಂಬಂದಿರ್ತಾಗ. ಮತ್ತೆ ಅಲ್ಲೆಲ್ಲ ಈ ಬಿಟ್ಟು ಎಲ್ಲ ಇಲ್ಲೇ ಬಂದು ಗುಡಿ ಹತ್ರ ಇಲ್ಲಿ ದೇವಸ್ಥಾನ ಐತಿ, ಮಲ್ಲಪ್ಪ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ, ಮಲ್ಲಪ್ಪ ದೇವಸ್ಥಾನ ಅಂತ ಐತಿ ಇಲ್ಲಿ, ಇಲ್ಲಿತ್ತು ಅವಾಗ.
ಇಲ್ಲಿದೆ.
ಅಲ್ಲಿ ಕುರಿಗಳು ಬರೋ ದೊಡ್ಡ ಅಂಗಳ ಅವಾಗ, ಊರು ಸಣ್ಣದು ಅವಾಗ. ಅವಾಗ ಹಂಗೆ ಮಾಡ್ಯಾರ ಯಜಮಾನ್ರು. ಆ ಕುರಿ ಪರಿ ತಬ್ಬಿ ಒಂದು ಡೋಳು ಇತ್ತಂತೆ ತಾಂಬಂದು ಇಟ್ಟಾರ. ಮತ್ತು ಅವರು ಡೊಳ್ಳು ಪಾಳು ಮಾಡ್ಯಾರ ಅವಾಗ. ಏ ಎಲ್ಲರೂ ಮತ್ತು ಈ ಊರ ಕುರುಬ್ರು ಅವಾಗಿನ ಕಾಲಾಗ, ಏ ಅವ್ರು ಹೊಸ್ದಾಗಿ ಬಂದಂಗಾದ್ರೆ ಡೊಳ್ಳು ಪಾಳದ ಕುರುಬ್ರನ್ನ ಅವ್ರನ್ನ ಕುರುಬ್ರನ್ನ ಕರ್ಯಪ್ಪ, ಅವ್ರು ಹೊಸ ಕುರುಬರು ಅಂತಂತಡಿಗೆ ಅವಾಗ ಇಲ್ಲಿದ್ದ ನಮ್ಗೆ ಇವತ್ತಿವರೆಗೆ ಹೊಸ ಕುರುಬ್ರನ್ನೇ ಅಂತಾರೆ, ಹೊಸ ಕುರುಬ್ರನ್ನೇ ಅಂತಾರೆ. ಅವಾಗ ನಮ್ಮ ತಾತನವ್ರು ಹೇಳ್ಕೊಂತ ಬಂದಿದ್ದಿದ್ದು, ನಮ್ದಲ್ಲ, ನಮ್ಮ ತಾತನವ್ರು ಹೇಳ್ಕೊಂತ ಬಂದಿದ್ದು.
ಹ್ಮ್
ಆವಾಗ ನಮ್ಮ ತಾತ ತಂದೆ ಬಾರಿಸ್ತಿದ್ದಂತೆ ಒಂದು ಡೊಳ್ಳು, ಆ ಕೆಬ್ಬಿನ ಡೊಳ್ಳು ಹಂಗಾಯಿತ್ತು.
ಹ್ಮ್
ಮತ್ತು ನಮ್ಮ ತಂದೆಯವರು ಕೂಡ ಬಾರ್ಸ್ಯಾರ. ನಮ್ಮ ತಂದೆಯರಿದ್ದ ನಾವು ಹುಡುಗರು ಭಾಳ ಹುಚ್ಚು ನಮಗೆ, ಹಂಗೆ ಹೋಗ್ಬಿಡ್ತಿದ್ವಿ.
ಹ್ಮ್
ಇವಾಗ ನಮ್ಮಮ್ಮಗೆ ಏಟ ದಿನ ಆಟ ಇದ್ದಾಗಲಿದ್ದ ಹೋಗ್ಬಿಡ್ತಿದ್ವಿ. ಆ ಡೊಳ್ಳು ಯಾರು ಬಡಿತಾರೆ ಅವ್ರಿಂದ ಹೋಗ್ಬಿಡ್ತಿದ್ದೆ, ಹೋಗ್ಬಿಡ್ತಿದ್ವಿ.
ಹೋಗ್ಬಿಡ್ತಿದ್ರಿ.
ಹಂಗೆ ಬಡಿಯೋದು ಬರೋದು, ಅಲ್ಲೇ ಊಟ ಮಾಡೋದು, ಇದು ಮಾಡೋದು.
ಹ್ಮ್
ಅವಾಗ ಏನು ಮತ್ತೆ ಇದು ಮಾಡೋದು ಮಾ ನಮ್ಮ ಮನ್ಯಾಗ ಕೂಡ ಕೇಳ್ತಿದ್ದಿಲ್ಲ, ಎಲ್ಲಿ ಬಿಡು ಹುಡುಗ್ರ ಆಟ. ಅವಾಗ ಏನು ಸಾಲಿ ಪಾಲಿ ಏನು ಓದ್ತಿದ್ದಿಲ್ಲ. ಹಂಗೆ ಡೊಳ್ಳಿಗೆ ಹೋಗೋದು ಭಾಳ ಹುಚ್ಚು. ಆವಾಗ ಮತ್ತೆಲ್ಲ ಮಾಡಿ ವಯಸ್ಸಿಗೆ ಬಂದಮೇಲೆ ಹಂಗೆ ಡೊಳ್ಳು ಭಾಳ ಹುಚ್ಚಿತ್ತು, ಓದ್ವಿ. ಓದಿ ಅವಾಗ ಎಲ್ಲ ಇದು ಮಾಡಿ ಎರಡನೇ ತರಗತಿ ಓದಿದ್ವಿ ನಾವು ಅವಾಗ. ಆ ಶಾಲೆ ಓದ್ಲಿಕ್ಕೆ ಬಡ್ದು ದನ ಕಾಯಕ್ಕೆ ಹಚ್ಬಿಟ್ರು. ಹಚ್ಚಿ ಅವಾಗ ಹಂಗೆ ವಯಸ್ಸಿಗೆ ಬಂದೆಲ್ಲ ಮಾಡಿ ಅವಾಗ ಲಗ್ನ ಮಾಡಿದರು. ಲಗ್ನ ಮಾಡಿದ್ರು ಕೂಡ ನಾನು ಡೊಳ್ಳಿನ ಬಿಡ್ಲಿಲ್ಲ, ಹೋಗಿದ್ದೆ.
ಲಗ್ನ ಯಾವಾಗ ಮಾಡಿದ್ರು?
ಲಗ್ನ ಹದಿನೆಂಟು ವರ್ಷ, ಹದಿನೆಂಟು ವರ್ಷದಾಗ ಮಾಡಿದ್ರು ನನಗೆ ಲಗ್ನ.
ಹದಿನೆಂಟಕ್ಕೆ?
ಹದಿನೆಂಟಕ್ಕೆ ಮಾಡಿದರು.
ಯಾಕೆ ಬೇಗ ಆಗ್ಬಿಟ್ರಲ್ಲ?
ಅದು ಏನಿಲ್ಲ, ನಮ್ಮ ಅಣ್ಣವರು ಮಾಡ್ಕೊಂಡಿದ್ರ, ಅವ್ರು ಸ್ವಲ್ಪ ಇದಾದಕ್ಕೆ ಆತನ ಜೊತೆಗೆ ನಂದು ಮಾಡಿಬಿಟ್ರು, ಇರ್ಲಿ ಬಿಡು ಅಂತ. ಅವಾಗೆಲ್ಲ ಸಣ್ಣ ಹುಡುಗರು ಮಾಡ್ತಿದ್ರು, ಆವಾಗ ಸಣ್ಣ ಹುಡುಗರು ಮಾಡ್ತಿದ್ರು ಹಂಗೆ.
ಹಾ
ಮತ್ತು ಇವಾಗ ಎಲ್ಲ ಕಾನೂನುಗಳು ಬಂದ್ಬಿಟ್ವಲ್ಲ, ಹದಿನೆಂಟು ವರ್ಷ ಹೆಣ್ಣು ಹುಡುಗಿಗೆ, ಇಪ್ಪತ್ತು ಎರಡು ಇಪ್ಪತ್ನಾಲ್ಕು ಗಂಡು ಹುಡುಗರಿಗೆ ಅಂತ ಈ ಕಾನೂನು ಬಂದಕ್ಕೆ ಮತ್ತು ಇವಾಗ ಮಾಡೋದಿಲ್ಲ.
ಹಾ
ಅವಾಗ ಮಾಡಿದರು, ಮಾಡೆಲ್ಲ ಹೋಗಿದ್ವಿ. ನಮ್ಮ ಹೆಣ್ಮಕ್ಳು ತವ್ರ ಮನೆ ಹರಪನಹಳ್ಳಿ, ನಮ್ಮ ಹೆಣ್ಮಕ್ಳು ಇದ್ದಾರೆ ನೋಡು, ಇವರೇ ನಮ್ಮ ಹೆಣ್ಮಕ್ಳು.
ಯಾರು ನಿಮ್ಮ ಹೆಣ್ಮಕ್ಳು? ಇವ್ರೇ
ಆ ಹರಪನಹಳ್ಳಿ ತವ್ರ ಮನೆ ಹರಪನಹಳ್ಳಿ.
ಹರಪನಹಳ್ಳಿ. ಹೆಂಗ್ ಸಿಕ್ರು?
ಅವರು ಓದಿ ಹಂಗೆ ಡೊಳ್ಳು ಬಾರ್ಸಕ್ಕೆ ಹೋಯ್ತು ಆ ಊರಿಗೆ.
ಹಾ
ಡೊಳ್ಳು ಬಾರ್ಸಕ್ಕೆ ಹೋದಾಗ ಹಂಗೆ ಎಲ್ಲ ಕುಂತ್ಕಂದ್ರೆ, ಹುಡುಗ ಡೊಳ್ಳು ಪಾಳು ಬಾರ್ಸಕ್ಕೆ ಬರ್ತಾನ ಅತ್ತ Hospet ಹುಡುಗಂತೆ ಮತ್ತು ನೋಡ ಅಂದ ಮಾತಾಡಿದ್ರು ಯಜಮಾನ್ರೆಲ್ಲ ಕುಂತ್ಕಂದು. ಏ ಕೊಡೋಣಪ್ಪ ದೂರ ಆಕತಿ ಅಂತ ಕೆಲವು ಮಂದಿ ಕೆಲವು ಮಂದಿ ಇದಾರೆ.
ಹಾ ಹಾ
ನಮ್ಮ ಅಣ್ಣನೇ ಸಮಯ ಮಾಡ್ಕೊಂಡು ಇಬ್ಬರು ಜೊತೆಗೆ ಆದರು ಜೊತೆಗೆ ಕೊಡ್ತೀವಪ್ಪ ಅದ ಅಂತ ಕೊಟ್ಟರು.
ಓ,
ಕೊಟ್ಟು ನಮ್ಮ ಹೆಣ್ಮಕ್ಳು ಬಿಟ್ಟು ನಾನು ಡೋಳ್ ಬಡಿಯಕ್ಕೆ ಹೋಗ್ಬಿಡ್ತಿದ್ದೆ.
ಇವ್ರನ್ನ ಬಿಡಿ.
ಇವ್ರನ್ನ ಬಿಟ್ಟು ಹೋಗ್ಬಿಡ್ತಿದ್ದೆ. ಅವರೇ ಮಕ್ಳು ಎರಡು ಆಯ್ದು, ಇಬ್ರು ಗಂಡು ಮಕ್ಳು, ಒಬ್ಬನ ಗಂಡು ಮಗ ಒಂದು ಹೆಣ್ಣು ಹುಡುಗಿ ಹುಟ್ತಾ, ಹಂಗೆ ಬಿಡೋದು ಹೋಗ್ಬಿಡೋದು. ಏನು ನೀನು ಬಡತನ ನಮ್ಮದು, ಊಟಕ್ಕೆ ಬಡತನ ಇತ್ತು ಅವಾಗ.
ಓ, ತುಂಬಾ ಕಷ್ಟ.
ಏ ಭಾಳ ಕಷ್ಟ ಅವಾಗ. ನಮ್ಮ ಹೆಣ್ಮಕ್ಳು ಕೆಲಸ ಮಾಡಿ ಬದುಕಿಸ್ಬೇಕು. ನಾನು ಡೋಳ ಕೆಮ್ಮದು ಹೊಂಟು ಬಿಡೋದು. ಅಲ್ಲಿ ಊಟ ಮಾಡ್ತಿದ್ದೆ ಆರಾಮ, ವರ್ರ ಅಂತ ಕಾಂಬಳಿ ಹೋದ ಕಾಂಬದು ಮಕ್ಕಂಬಿಡೋದು ನಾನು ಅಲ್ಲಿ
ಹಾಂ, Dollu ಬಡಿಯೋದು, ಊಟ ಮಾಡೋದು, ಮಕ್ಕೊಂಬಿಡೋದು.
ಮಕ್ಕಂಬಿಡೋದು.
ಹಾಂ,
ಆವಾಗ ನಮ್ಮ ಹೆಣ್ಮಕ್ಳು ಏನು ಬರೀ ಹಿಂಗೆ ಊರೂರು ತಿರುಗಿದ್ರೆ ನಮ್ಮ ಗತಿ ಏನೋ, ಏನಿಲ್ಲ, ದುಡಿಮೆಲ್ಲ ಪಾಡಿಮೆಲ್ಲ, ನಾನು ಅವ್ರದ್ದು ಇವ್ರದ್ದು ಕಳೆ ಅದು ಇದು ಮಾಡಿ ಬದುಕಿಸ್ಬೇಕು. ಏ ಏನನ ಮಾಡು, ನಿನ್ನನ ಬಿಟ್ಟೇನಿ ಡೋಳು ಕಲೆ ಬಿಡೋದಿಲ್ಲ ನಾನು. ನಿನ್ನ ತವ್ರ ಮನೆಗೆ ಬಿಟ್ಟೇನಿ, Dollu ಮಾತ್ರ ಬಿಡೋದಿಲ್ಲ ನಾನು. ಆವಾಗ ಆಕಿ ತವ್ರ ಮನೆಗೆ ಹೋಗಿ ಹಿಂಗೆ ಅಂತಾನಣ್ಣ, ಹಿಂಗೆ ಮಾಡ್ತಾನಂತ ಅವ್ರ ಅಣ್ಣರಿಗೆ ಅವ್ರ ಅಪ್ಪನವ್ರಿಗೆ ಹೇಳಿದ್ರೆ, ಡೊಳ್ಳಿನ ಹುಚ್ಚು ಭಾಳದಂಗೆ ಐತವ ನಿಮ್ಮ ಯಜಮಾನ್ರಿಗೆ, ಇರ್ಲಿ ಬಿಡು, ಏನಾಕತಿ ಒಳ್ಳೇದಾಕತಿ, ನಿನಗೇನು ಇದು ಮಾಡೋದಿಲ್ಲ ಅಂತ ಅವ್ರು ಏನು ಮಾಡಿದರು, ಇಷ್ಟು ಒಂದು ಚೀಲದಾಗ ಉಣ್ಣಿ ಕೊಟ್ಟರು, ಕುರಿ ಉಣ್ಣಿ.
ಕುರಿ ಉಣ್ಣೆ.
ಕುರಿ ಉಣ್ಣಿ ಕೊಟ್ಟರು. ಈ ಟೋಪಿಗೆ ಇವು ಶಾಲುಗಳು ಇಂಥವು ಮಾಡಿ ಅವನ ಬದುಕೋದು. ಅವಾಗ ಈ ವ್ಯಾಪಾರದ್ದು ಸುಮ್ಮನೆ ಯಾರನ್ನು ಮಾಡಿದ್ರೆ ಶಾಲು ಹಾಕ್ಯಾರ, ಏ ಯಾರು ಹಾಕ್ಯಾರ, ಏ ಇವರು ಯಜಮಾನ್ ಡೋಳ್ ಬಿಡಕ್ಕೆ ಹೋಗ್ಕನಲ್ಲ ಹೆಣ್ಮಕ್ಳು ಹಾಕ್ಯಾರ, ಏ ನಾವೊಂದು ಹಾಕು ನೀವೊಂದು ಹಾಕ, ನೂರು ಐವತ್ತು ಅವಾಗ ಎದಕ್ಕೆ ಬರ್ತೈತೆ ಅಷ್ಟೇ ಸಣ್ಣ ರೊಕ್ಕ. ಆಮೇಲೆ ಮಾಡ್ಕೊಂಡು ಇವಾಗ ಮತ್ತೆ ಬೆಳವಣಿಗೆ ಮಾಡ್ಕೊಂತ ಇದು ಮಾಡ್ಕೊಂತ ಇವಾಗ ಅಂಗಡಿ ಪಂಗಡಿ ಮಕ್ಕಳು ಎಲ್ಲ ವಯಸ್ಸಿಗೆ ಬಂದರು. ವಯಸ್ಸಿಗೆ ಬಂದರು ಕೂಡ ನಾವು ಬಿಡ್ಲಿಲ್ಲ. ಆವಾಗ ನಮ್ಮ ಹಿರಿಯ ಮಗ ಭಾಳ ಓದಿದ್ದೆ, ಡಿಗ್ರಿ ಮಾಡಿದ್ದವನು.
ಹ್ಞೂ
ಮಾಡಿ ಯೂನಿವರ್ಸಿಟಿ ಕೆಲಸ ಬಂದಿತ್ತು, ಕಂಡಕ್ಟ್ರ್ ಕೆಲಸ ಬಂತು. ಇಲ್ಲಪ್ಪ ನಾನು ಅಪ್ಪನ ಕೆಲಸ ನಾನು ಮಾಡ್ತೀನಿ, ಅಪ್ಪ ಇದಾದ್ಮೇಲೆ ಯಾರು ಇದು ಮಾಡ್ತಾರ.
ಹ್ಞೂ
ಆವಾಗ ನಾವು ಮಕ್ಳು ಕರ್ಕೊಂಡೋದ್ರೆ ಅವರು ಆಫೀಸ್ರ್ ಏನು ನಂಬರು, ಅಲ್ಲಪ್ಪ ಯಜಮಾನ ನೀನು ಹುಡುಗರನ್ನ ಕರ್ಕೊಂಬಂದೆಲ್ಲ, ಹುಡುಗರಿಗೆ ಡೊಳ್ ಬಡೋದು ಕಲಿಸ್ತಲ್ಲ, ನೀನು ಸಾಲಿ ಪಾಲಿ ಏನು ಓದ್ಸೋದಿಲ್ಲ ಏನು.
ಹ್ಞೂ
ಅಲ್ಲಪ್ಪ ನಾನು ಈ ಜೀವ ಹೋದ್ಮೇಲೆ ಅದು ನಂದು ಅಲ್ಲಿಗೆ ನಿಂತ್ಕೊಂಡ್ಬಿಡ್ತೈತಿ, ಮುಂದೆ ಬೆಳವಣಿಗೆ ಆಗೋದಿಲ್ಲ.
ಹ್ಞೂ
ಏ ಇದು ಒಂದು ರೈಟ್ ಯಜಮಾನ, ಆಗಲಿ ನಿಂದು ಬೆಳೀಲಿ ಮತ್ತೆ ಬಡ್ಸ ಅಂತ ಹೇಳಿ ಅವಾಗ ಅಲ್ಲಿಂದ ಮಕ್ಕಳು ಎಲ್ಲ ಇವಾಗ ಮೊಮ್ಮಕ್ಕಳು ಸತಿ ಬಡಿತಿದ್ದಾರೆ ಎಲ್ಲ.
ಹ್ಞೂ
ಇವಾಗ ಮಾಡಿ ಸಹಕಾರ ಮತ್ತು ಇವೆಲ್ಲ ಅವಾರ್ಡ್ಗಳು ಬಂದವು, ಪ್ರಶಸ್ತಿಗಳು ಬಂದವು, ಇಂಥವೆಲ್ಲ ಮಾಡಿ ಮತ್ತು ಇವಾಗ ನಮಗೆ ಮಾಸಾಸನ ಕೊಟ್ಟರು, ಕೊಡ್ತಿದ್ದಾರೆ.
ಹ್ಞೂ ಯಾವ ಮಾಸಾಶನ
ಹಾಂ, ಇವು Dollu ಕಲಾವಿದಕ್ಕಾಗಿ ಮಾಸಾಸನ ಅಂತ ಕೊಡ್ತಾರೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ ತಿಂಗಳಿಗೆ.
ಕೊಡ್ತಾರಾ ತಿಂಗಳಿಗೆ?
ಆ ವಿಚಾರಿಗಾಗಿ ಮತ್ತು ಇವಾಗೆಲ್ಲ ಸರ್ಕಾರ ಸವಲತ್ತಿರೋದಕ್ಕಾಗಿ ಇರ್ಲಿ ಬಿಡಪ್ಪ ನಡ್ಸ್ಕೊಂಡು ಹೋರ ಅಂತಂದು ಇವಾಗ ಮಕ್ಕಳು ಕೂಡ ಇಬ್ಬರು ಅದೇ ಕೆಲಸನೇ ಮಾಡ್ತಿದ್ದಾರೆ. ಮಾಡಿ ಬದುಕಿನ ಬುತ್ತಿ ಅಂತ ಅವರಿಗೆ ಭಾಳ ತುಂಬ ನಮಗೆ ದೋಣ ಧನ್ಯವಾದಗಳು ಮಾಡಿದ್ವಿ.
ಹ್ಞೂ
ಅವರು ಭಾಳ ಪ್ರಪಂಚದ ಮೇಲೆ ನಮ್ಮದೆಲ್ಲ ಹರಳಿದ್ರು. ಏ ಯಜಮಾನರು ಊರಾಗ ಅಲ್ಲಿ ಡೊಳ್ಳು ಮಾಡ್ತಾರಂತೆ, ಎಲ್ಲ ನೋಡ್ಯಾರ, ಎಲ್ಲ ನಮಗೆ ಇದು ಕೊಟ್ಟಾರ, ಯಜಮಾನ ನೀವು ನಿನ್ನ ನೋಡು ಮೊಬೈಲ್ಯಾಗ ನೋಡು, ನೀನು ಇದ್ರಾಗ ನೋಡು ಅಂತ ತೋರಿಸಿದ್ರು. ಅಲ್ಲಿಂದ ಫೋನ್ ಮಾಡೋದ ನಮ್ಮ ಮಕ್ಳಿಗೆ ರಾತ್ರಿ, ಏನಪ್ಪ Dollu ಮಾಡ್ತಾರಂತೆಲ್ಲ, Dollu ಕೊಡ್ತಾರಂತೆಲ್ಲ, ಬರ್ರಪ್ಪ ಅದೇವ ನೋಡ್ರಿ ಎಂಥವು ಬೇಕು, ಯಾವ ಸೈಜ್ ಬೇಕು, ಯಾವ ಇಲ್ಲ ಅಂತೇಳಿ.
ಹ್ಞೂ
ಈ ಊಟಕ್ಕೇನು ಬರ್ತಾನಿಲ್ಲ, ಮಕ್ಕಳೆಲ್ಲ ಮಾಡ್ಕೊಂಡು ಹೋಕಾರ, ಇದು ಮಾಡ್ತಾರೆ. ನಮ್ಮ ಹೆಣ್ಮಕ್ಳು ಕೂಡ ಈ ಕಂಬಳಿ ಐಟಮ್ ಎಲ್ಲ ಮಾಡೋದಕ್ಕಾಗಿ ಅವರಿಗೆ ಕನಕರತ್ನ ಪ್ರಶಸ್ತಿ ಕೊಟ್ಟರು.
ಆ ಆ ವಿಚಾರಕ್ಕಾಗಿ ಮುಂದೆ ಓಡಿಸ್ಕೊಂತ ಹೋಗ್ತಿದ್ದೀವಿ.
ವಾವ್,
ನಮ್ಮ Dollu ಅನುಭವ ನಾನು ಹತ್ತು ವರ್ಷದ್ದಲ್ಲದೆ ಸರ್ವೀಸು ಹತ್ತು ವರ್ಷದಿಂದ ನಡಿಬೇಕು ಅನುಭವ.
ಹತ್ತು ವರ್ಷದಿಂದ ಅರವತ್ತೈದು ವರ್ಷದ ಅನುಭವ.
ಆ ವಿಚಾರಿಗಾಗಿ ಮಾಡ್ಕೊಂತ ಬಂದು ಆವಾಗ ಎಲ್ಲ ಕಲಿಸಿದ್ವಿ, ಊರೂರಲ್ಲಿ ಕಲಿಸಿದ್ದೀವಿ, ನಾವೆಲ್ಲ ಮಾಡಿದ್ವಿ. ಇವತ್ತಿಗೆ ಕೂಡ ತರಬೇತಿ ಕಳಿಸ್ತೀವಿ. ಮನೆ ಹತ್ರ ಬರ್ತಾರ, ಲೇಡೀಸ್ ಹೆಣ್ಮಕ್ಳು ಬರ್ತಾರ, ಹುಡುಗರು ಬರ್ತಾರ. ಈಗ ಇದ್ರಾಗ ಒಂದು ಹತ್ತು ಹದಿನೈದು ಶಬ್ದ ಬರ್ತಾವ. ಒಂದು ಜೋಡ್ ಬರ್ತಾ, ಒಂದು ದಿಮ್ಮಿ ಬರ್ತಾ, ಒಂದು ಎರಡು ದಿಮ್ಮಿ ಬರ್ತಾ, ಒಂದು ಜ ಹೆಜ್ಜೆ ಕುಣಿತ ಬರ್ತಾ, ಮೊಂಡಿ ಊರಿ ಬರ್ತಾ, ಇವೆಲ್ಲ ಅನುಭವಗಳು. ಜೋಡ್ ಬರ್ತಂದ್ರೆ ದೇವ್ರು ಬರೋದು, ಈ ಕುಣಿತ ಬರ್ತಂದ್ರೆ ಹೆಣ್ಮಕ್ಳೆಲ್ಲ ಅವ್ರವ್ರು ಕುಣಿಯೋದು, ಈ ಎಲ್ಲ ಒಂದು ಹದಿನೈದು ಹದಿನಾರು ವಾಳಗಳು ಬರ್ತಾವೆ ಇದ್ರಾಗ.
ಹ್ಮ್
ಅವೆಲ್ಲ ನಾನು ಕಲಿಸಿದ್ವಿ. ಇವಾಗ ಮಕ್ಕಳು ಕೂಡ ಅದರಂತೆ ನಮ್ಮ ಬರ್ತದನ್ನೇ ಜಾಸ್ತಿನೇ ಮಾಡ್ಯಾರ ಹೊರ್ತು ಕಮ್ಮಿ ಇಲ್ಲ ಅವರು.
ಹ್ಮ್
ಇವಾಗೆಲ್ಲ ನನಗೆ ಈ ಕಿವಿ ಕೇಳಿಸೋದಿಲ್ಲ, ಗೊತ್ತಾಗೋದಿಲ್ಲ. ಆ ವಿಚಾರಕ್ಕಾಗಿ ಈ Dollu ಬಡ್ದು, ಡೊಳ್ಳಿನ ಶಬ್ದಕ್ಕೆ ಬಡ್ದು ತಾಳ ಹಾಕಿ ಎಲ್ಲ ಶಬ್ದ ಎಲ್ಲಿ ಬೇಕಲ್ಲಿ ಫಂಕ್ಷನ್ಗೆ ಹೋಗಿ ಅದೇ ಶಬ್ದ ಇದಕ್ಕಾಗಿ ಬರ್ತಿದ್ದಿಲ್ಲ.
ಯಾಕೆ ಕೇಳಿಸಲ್ಲ? ಓ, Dollu ಬಡ್ದು ಬಡ್ದು ಕಿವಿ ಹೋಗ್ಬಿಡ್ತಾ?
ಕಿವಿ ಹೋಗ್ಬಿಟ್ಟಾವು. ಜೋರು ಮಾತಾಡ್ಬೇಕು, ಜೋರು ಮಾತಾಡಿದ್ರೆ ಕಿವಿ ಕೇಳಿಸ್ತಾವ. ಮತ್ತು ಬಗ್ಲಾಗ ಯಾರನ್ನ ಏನನ್ನ ಅನ್ಕೊಂಡು ಹೋಗಲೆ ಮತ್ತೆ ಕೇಳಿಸೋದಿಲ್ಲ. ಹಾಂ, ಶಾಸ್ತ್ರಿ ಪಾಸ್ತ್ರಿ ಆದ್ರೆ ಏನು ಬೈದ್ರು ಕೂಡ ನಡೆ ಬೇಕ್ಯಾರ ಎಂಬುದು ಈ ರೀತಿ ಆಗ್ಬಿಡ್ತು. ಹಾಗಾಗಿ ಇವಾಗ ಮನ್ಯಾಗ ಕೂಡ ಹಂಗೆ ಅಂತಾರೆ.
ಒಳ್ಳೇದಾಯ್ತಲ್ಲ, ಒಳ್ಳೇದಾಯ್ತು.
ಹಾಂ, ಒಳ್ಳೇದಾತ್. ಮತ್ತೆ ಅವ್ರು ಏನೇನು ಬೇಕಂದ್ರೆ ನಾನು ಸುಮ್ಮನೆ ನಕ್ಕಂತ ಹೋಗ್ಬಿಡೋದು, ಹಿಂಗಾಗೈತಿ ನಮ್ಮದು. ಆ ವಿಚಾರಕ್ಕಾಗಿ ಇವಾಗ ಮಕ್ಕಳು ಇಟ್ಟಾರ, ಚೆನ್ನಾಗಿಟ್ಟಾರ. ಆದ್ರೂ ಕೂಡ ಮೊಮ್ಮಕ್ಕಳು ಪೊಮ್ಮಕ್ಕಳು ಬಂದ್ರೆ ಹೋಗ್ ನಿಂದೆ ಅವಕ್ಕೆ. ಮತ್ತು ಅವ್ರು ಅತ್ಲಾಗಿತ್ತಾಗ ಹೋದಾಗ ಅವು ಟಿಫನ್ ಪಾಪನ್ ಮಾಡ್ಸೋದು. ಇವಾಗ ಮಕ್ಕಳು ಬೇಡಪ್ಪ ವಯಸ್ಸಾಗ್ಬಿಡತ್ತಿ, ಏನ ಬೇಡ ಅಂದ್. ಮತ್ತು ಇವೆಲ್ಲ ಬಂದವ, ಮತ್ತು ಸನ್ಮಾನಕ್ಕೆ ಪನ್ಮಾನಕ್ಕೆ ಕರಿತಾರ, ಮತ್ತು ಹೋಗ್ಬೇಕು ಅಲ್ಲಿಗೆ ಹೋಗಿ ಮತ್ತೆ ಎಲ್ಲ ಹಾಂ ಬರಂಗಿಲ್ಲ ಅಮ್ಮಂಗಿಲ್ಲ, ಹೋಗ್ಬೇಕು.
ಬರಲ್ಲ ಅನ್ನಂಗಿಲ್ಲ. ಹ್ಮ್
ಮತ್ತು ಒಬ್ಬ ಯಾವತ್ತಾದ್ರೆ ಸಣ್ಣ ಮಗ ಅಲ್ಲಿ ದೊಡ್ಡ ಮಗ ಅಲ್ಲಿ ಬರ್ತಾರ, ಮತ್ತು ನನ್ನ ಆರೋಗ್ಯ ನೋಡ್ಕೋಬೇಕಲ್ಲ, ನೋಡಿ ನೋಡ್ಕೊಂತಾರೆ.
ಹ್ಮ್
ಬೇಸಿಟ್ಟಾರ ಮಕ್ಕಳೆಲ್ಲ. ಸ್ವಲ್ಪ ನಾವೆಲ್ಲ ಭಾಳ ಹೋಗಿವಿ, ಅಮೆರಿಕ ಹೋದ್ವಿ, ಮತ್ತು ಸುತ್ತ ತಮಿಳ್ನಾಡು ಹೋಗಿವಿ, ಕೇರಳ ಹೋಗೀವಿ, ಹೈದ್ರಾಬಾದ್ ಹೋಗಿವಿ, ಆಮೇಲೆ ರಾಜಸ್ಥಾನ, ಇವೆಲ್ಲ ಗುಜರಾತ್ ಇಂಥವೆಲ್ಲ ಹೋಗಿವಿ.
ಎಲ್ಲೆಲ್ಲಿ ನುಡಿಸಿದಿರಿ?
ಆಮೇಲೆ ಧಾರವಾಡ, ಮೈಸೂರು, ಗುಲ್ಬರ್ಗ ಇವೆಲ್ಲ ಹೋಗಿವಿ. ಎಲ್ಲ ಎಲ್ಲೆಲ್ಲಿ ದಸರಾ ಉತ್ಸವ ಆಗ್ತಾವೆ ಅಲ್ಲೆಲ್ಲ ಕರೆಸ್ತಾರೆ. ಅಲ್ಲೆಲ್ಲ ಮೈಸೂರು ಭಾಳ ಹೋಗೀವಿ.
ಮೈಸೂರು ದಸರಾ ಹೋಗಿದ್ದೀರಾ?
ಈಗ ಮಕ್ಕಳು ಕೂಡ ಹೋಗ್ತಾರ ಮೈಸೂರಿಗೆ ಕೂಡ ಭಾಳ ಹೋಗಿ ಎಲ್ಲ ಅವ್ರವ್ರ ಎಲ್ಲೆಲ್ಲಿ ಕಾರ್ಯಕ್ರಮ ಅದ ಅಲ್ಲೆಲ್ಲ ಕೊಟ್ಟು ಇದು ಮಾಡಿ ಬರ್ತಾರೆ.
ಹ್ಮ್ ಅಮೆರಿಕಾಗೆ ಯಾರು ಕರ್ಕೊಂಡು ಹೋಗಿದ್ರು?
ಅಮೆರಿಕಾಗೆ ಅವಾಗ ನಾವು ವಯಸ್ಸಿನಾಗಿದ್ದಾಗ ನಾವೆಲ್ಲರೂ ಕಲ್ತಿದ್ವಿ, ನಮ್ಮ ಅಣ್ಣಾರು ನಾವು ನಾವು ನಾಲ್ಕು ಮಂದಿ ಅಣ್ಣ ತಮ್ಮಳು. ಅವಾಗ ಹೋಗಿದ್ವಿ. ನಮ್ಮ ಸಣ್ಣ ಮಗ ಒಬ್ಬನ ಸಣ್ಣನಿದ್ದನ್ನ ಅವನು, ಅವಾಗ ಹೋಗಿದ್ವಿ. ಆಮೇಲೆ ಅವನು ವಯಸ್ಸಿಗೆ ಬಂದಾಗ ಒಂದೆಟ್ಟು ಹೋಗಿದ್ವಿ.
ಹ್ಮ್
ಹೋಗಿ ಮತ್ತು ಅವೆಲ್ಲ ಅಮೇರಿಕ ಡಾಲರ್ ಕೊಟ್ಟರು, ಅವೆಲ್ಲ ನನಗೆಲ್ಲ ಕೊಟ್ಟು ಎಲ್ಲ ಇದು ಮಾಡಿ ಇವೆಲ್ಲ ಇವು ಅಮೇರಿಕದ ಗೊತ್ತಪ್ಪ ಅಂದ್ರೆ ಇವು ಏನಪ್ಪ ನಮಗೆ ರೊಕ್ಕ ಕೊಡೋಂಗಿಲ್ಲ, ಅವಾಗ ನೀವು ನೂರು ನೂರು ರೂಪಾಯಿ ಇದ್ದಂಗೆ ಅದಾವ ಅಂತಿದ್ವಿ, ನಮಗೆ ಗೊತ್ತಿಲ್ಲ.
ಏನು ತೋರಿಸಿ.
ಅವಾಗಿನ ರೊಕ್ಕ ಹಿಂಗೆ ನೂರು ನೂರು ರೂಪಾಯಿ ಇದ್ವಾ, ಏ ಯಜಮಾನ ಇವು ಹಿಂಗಲ್ಲ ಅಂತ ನನಗೆ ಅವು ಮಾತು ಬರ್ತದಿಲ್ಲ, ಕತೆ ಬರ್ತದಿಲ್ಲ, ಹಂಗೆ ಇಟ್ಕೊಂಬಂದಿಟ್ವಿ.
ಹಾ ಹಾಂ
ಅವಾಗ ಮಕ್ಳು ಹಂಗೆ ಬುದ್ಧಿವಂತರಾದ್ರ, ಇಲ್ಲಪ್ಪ ಇವು ಕಾಸು ಬರ್ತೈತಿ ತಗೋಬೋದಾಯ್ತಲ್ಲ, ನೀವು ಬ್ಯಾಂಕ್ನಾಗ ಇವತ್ತು ಕೊಟ್ಟರೆ ದುಡ್ಡು ಬರ್ತಾವ, ಯಾಕೆ ತಗೋಬಾರ್ದು? ಇಲ್ಲಪ್ಪ ಮತ್ತು ತೋರ್ಸಕ್ಕೆ ಬೇಕಲ್ಲ ಯಾರನ್ನ ನಮ್ಮ ಮನೆಗೆ ಬಂದ್ರೆ, ನೀನು ಅಮೇರಿಕ ಹೋಗಿ ನಂಬೋದು ಏನು ಬೇಕಾಯ್ತು ನಿನ್ಗೆ ಗೊತ್ತೇನಪ್ಪ?
ನೀವು ನೆನ್ಪಿರಿ ಸರ್ ನಾವು ಹೇಳಿದ್ದು.
ಆ ಆ ವಿಚಾರಿಗಾಗಿ ಅವ್ನು ಹಂಗೆ ಇಟ್ಕೊಂಡಿವಿ. ಆಮೇಲೆ ಅಲ್ಲಿ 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 ಹೋದ್ರಲ್ಲಿ ಬೆಳ್ಳಿ ಕಡಗ ಇಂಥವೆಲ್ಲ ಪ್ರೈಸ್ ಕೊಟ್ಟರು. ಇದು ಶ್ರೀಶೈಲ ಸ್ವಾಮಿ ಕೊಟ್ಟಿದ್ದು
ಅಮ್ಮ ಹಾಕಿ ಅವ್ರ ಕೈಗೆ ಬೆಳ್ಳಿ ಕಡಗ.
ಬೆಳ್ಳಿ ಕಡಗ.
ಹಾಂ,
ಅವರು ಫಂಕ್ಷನಿಗೆ ಕರೆದ್ರು ನಮಗೆ, ಅಲ್ಲಿಗೆ ಬರ್ಬೇಕಪ್ಪ ನೀವು ಫಂಕ್ಷನ್ ಇಲ್ಲಿ ಕರೆದ್ರು ಫಂಕ್ಷನ್, ಇಲ್ಲಿ ಕರೆದ್ರೆ ಹಂಪಿಗೆಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂತ ಹೋದ್ವಿ.
ಶ್ರೀಶೈಲಕ್ಕೆ. ಹ್ಞೂ
ಹೋಗೆಲ್ಲ ಮಾಡಿ ಆಮೇಲೆ ಅಲ್ಲಿ ಶ್ರೀಶೈಲಕ್ಕೆ ಬರ್ಬೇಕಪ್ಪ ನೀವು ಅಂದರು.
ಹ್ಞೂ
ಅಲ್ಲಿಗೆ ಹೋದ್ವಿ ಶ್ರೀಶೈಲಕ್ಕೆ. ಅವಾಗ ಏನು ಕೊಡ್ಬೇಕು ಯಜಮಾನ, ನೀನು ಎರಡು ದಿನ ಮಾಡಿ ಅಲ್ಲಿ ಹಂಪಿಯಲ್ಲಿ ಮಾಡಿ ಇಲ್ಲಿ ಮಾಡಿ ಅಂದ. ಅಪ್ಪಾಜಿ ನೀನು ಏನು ಕೊಟ್ಟಿದ್ದು ಇಸ್ಕೊಂಡು ಹೋಗ್ನಿ, ಇಲ್ಲ ನಿನಗೆ ಕೊಡೋದು ಬೇರೆ ಐತೆ ಅಂತ ಆತ ತಾತಗೆ ಯಾರೋ ಮಾಡಿಸಿದ್ರಂತೆ ಕಡಗ, ಇದು ನಾನು ಹಾಕ್ಯಂಬದಲ್ಲ, ಹಾಕ್ಯಂಬ ವ್ಯಕ್ತಿನೇ ಬೇರೆ ಇದ್ದಾನ ಅಂತ ಹೇಳಿದ್ದೀನಿ. ಅವ್ರೆಂತ ವ್ಯಕ್ತಿರ್ಬೋದಪ್ಪ, ಬೆಳ್ಳಿ ಕಡಗ ನಾವು ತಾತಗೆ ಮಾಡ್ಸ್ಕೊಂಬಂದ್ರೆ ಆತ ಬೇರೆಯವ್ರಿಗೆ ಕೊಡ್ತಂತಂದನ, ಅವ್ರು ಎಂತ ವ್ಯಕ್ತಿರ್ಬೋದು. ಅವಾಗೆಲ್ಲ ಕರೆಸಿ ನಮ್ಮ ಮಕ್ಳು ಕರೆಸಿ ಇಲ್ಲ ಅದು ಅಪ್ಪಾಜಿಗೆ ಅಂತ ಕೈಯಾಗ ಹಾಕಿ ಸಾಲ ಸನ್ಮಾನ ಮಾಡಿ ಎಲ್ಲ ಮಾಡಿ ಒಂದಿಷ್ಟು ದುಡ್ಡು ಕೊಟ್ಟು ಎಲ್ಲ ಇದು ಮಾಡಿದ್ರು. ಆಮೇಲೆ ಇದು ಚಿತ್ರಿಕೇರಿ ಚಿತ್ರಿಕೇರಿಯಾಗ ಕಣಿಮಪ್ಪ ಅಂತ ಕೊಟ್ಟ ಇದು.
ಹಾಂ
ಆಮೇಲೆ ಅವರು ನಮಗೆ ಖುಷಿ ಇದು ಮಾಡಿ ಅವರು ಹಾಕಿದ್ರು ಅವಾಗ. ಆಮೇಲೆ ಇದು ತಳವಾರಕೇರಿ ಹೆಂಕೋಬಣ್ಣ ಕೊಟ್ಟ, ಆತ ಕೈಯಾಗ ಹಾಕಿದ್ದಿದ್ದು.
ಹಾಂ
ಇದೆಲ್ಲ ಇಷ್ಟ ಆದಮೇಲೆ ಗೋಲ್ಡ್ ಮೆಡಲ್ ಕೊಟ್ಟರು.
ಯಾರು?
ರಾಜ್ಯೋತ್ಸವ ಪ್ರಶಸ್ತಿ government Siddaramaiah sir gold medal ಕೊಟ್ಟರು.
ಯಾವ ವರ್ಷ?
ಹಾಂ, ಎರಡು ಸಾವಿರದ ಇಪ್ಪತ್ತ್ಮೂರು.
ಓ, ಓದು ಮೊನ್ನೆ.
ಹಾಂ, ಮೊನ್ನೆ
ಎಷ್ಟು ಪ್ರದರ್ಶನ ಕೊಟ್ಟಿದ್ದೀರಿ?
ನಾವೊಂದು ಐನೂರು ಆರುನೂರು ಪ್ರದರ್ಶನ ಕೊಟ್ಟಿದ್ವಿ ನನ್ನ ವಯಸ್ಸಿನಾಗ.
ಹ್ಞೂ
ಇವಾಗ ನನಗಿನ್ನ ಜಾಸ್ತಿನೇ ಹೋಗ್ಯಾರ ನಮ್ಮ ಮಕ್ಕಳು, ನಮ್ಮ ನನಗಿನ್ನ ಜಾಸ್ತಿನೇ ಮಾಡ್ಯಾರ.
ಹ್ಞೂ
ನನ್ನ ವಯಸ್ಸಾಗ ನನ್ನ ಅನುಭವ ಇದ್ದದ್ದು ಅಷ್ಟು ಮಾಡೀನಿ ನಾನು.
ಹ್ಞೂ
ಹ್ಞೂ, ಅವಾಗ ಕಡಿಮೆ, ಇವಾಗ ಯಾ ಭಾಳ ಜಾಸ್ತಿ ಆಗ್ಬಿಟ್ಟು ಇವಾಗ.
ಹ್ಞೂ
ಈಗ ಯಾವುದಕ್ಕೊಂದು Dollu ಬೇಕಪ್ಪ, ಕುಣಿತ Dollu Kunita ಬೇಕಪ್ಪ ಅಂತ ಕೇಳಿದ್ರೆ ಅವಾಗ ಎಲ್ಲೇ ಮೋಡ್ರು ದೇವ್ರು ಮಾಡಿದಾಗ ಹೋಗಿದ್ವಿ, ಯಾರನ್ನ ಇದು ಮಾಡಿದ್ರೆ ಹೋಗಿದ್ವಿ. ಈ ಮೈಸೂರು ಉತ್ಸವ, ಇಂಥವು ಆನೆಗೊಂದು ಉತ್ಸವ, ಬಿಜಾಪುರ ಉತ್ಸವ, ಇಂಥ ಉತ್ಸವ ಬಂದಾಗೆಲ್ಲ ಹೋಗಿದ್ವಿ. ಹೋದಾಗೆಲ್ಲ ಮತ್ತು ಅವರೆಲ್ಲ ಸರ್ಕೆ ಟಿಕೆಟ್ ಕೊಟ್ಟು ಸಾಲು ಸನ್ಮಾನ ಮಾಡಿ ಇಂಥವೆಲ್ಲ ಮಾಡ್ತಿದ್ರು.
ಮಾಡ್ತಿದ್ರು.
ಹ್ಞೂ,
ನಿಮ್ಮದು ಬೇರೆ ವಸ್ತ್ರನೇ ಇರುತ್ತೆ
ಮಸ್ತನೇ ಇರ್ತದೆ ನಮ್ಮ ಕಾಲ ಎಲ್ಲ. ಅಷ್ಟು ನಾವೊಂದು ಹತ್ತು ಹನ್ನೆರಡು ಮಂದಿ ಇರ್ತೀವಿ ಒಂದು ಗುಂಪಿನಾಗ. ಹತ್ತು ಹನ್ನೆರಡು ಮಂದಿ ಎಲ್ಲ ಡ್ರೆಸ್ಸು ಗಿಸ್ಸು Dollu ಎಲ್ಲ ಇರ್ತೈತಿ ಇರ್ತೈತಿ.
ಇರ್ತದೆ
ಈಗ ನಮ್ಮ ಮಕ್ಕಳು ಕೂಡ ಅದರಂತೆ ಹೋಗ್ತಿದ್ದಾರೆ.
ಒಟ್ಟು ನಡೀತಾ ಇದೆ ಬದುಕು.
ಬಡಕ್ ನಡೀತೈತಿ.
ಎರಡನೇ ಕ್ಲಾಸ್ ಓದಿದ್ದು, ಜೀವನ ನಡೆದಿದೆ Dollu.
ಎರಡನೇ ಕ್ಲಾಸ್ ಓದಿ ಏನು ನಡಿ ಏನು ಸೈನ ಸೈನ್ ಮಾಡೋಕೆ ಬರೋದಲ್ಲ ನನಗೆ. ಇವಾಗ ಮಕ್ಕಳೆಲ್ಲ ಇಂಥವೆಲ್ಲ ಬರ್ತೈತಪ್ಪ ಅಂತ ಮೊಮ್ಮಕ್ಕಳು ಶಾಲೆ ಓದ್ತಿದಾರಲ್ಲ, ಅವರು ತಿದ್ದಿ ತಿದ್ದಿಸಿ ಬರೀ ಹೆಸರು ಅಕ್ಷರ ಸೈನ್ ಮಾಡೋಕೆ ಬರ್ತೈತಿ.
ಅಮೆರಿಕದಲ್ಲಿ ಚೆನ್ನಾಗಿ ನೋಡ್ಕೊಂಡ್ರಾ?
ನೋಡ್ಕೊಂಡ್ರು ಅವಾಗ.
ಹಾಂ.
ಮತ್ತೆ ಅವೆಲ್ಲ ಮಾತುಗಳು ನಮಗೆ ಬರ್ತದಿಲ್ಲ, ಹಂಗೆ ಕರ್ಕೊಂಡು ಹೋದವ್ರು ಭಾಳ ಮಂದಿ ಇದ್ದರು ಅಲ್ಲಿ ಭಾಷಾಡಾರ ಎಲ್ಲ ಇದು ಮಾಡ್ಯಾರ.
ಹ್ಞೂ
ಅವಾಗ ನಾವೆಲ್ಲ ಸ್ವಂತ ಇದು ಮಾಡಿ ಹೋಗಿದ್ವಿ. ಎಲ್ಲ ಹೋಗಿ ಅವೆಲ್ಲ ಇದು ಮಾಡಿ ಸುತ್ತಾಡಿ ಬಂದೆವು ಮನೆಯಲ್ಲಿ.
ವಿಮಾನದಲ್ಲಿ ಹೋಗ್ಬಿಟ್ಟಿದ್ದೀರಾ?
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.